ನೀನು ಹೊಸ್ದಾಗಿ ಬಂದು ಹುಡುಗಿಗೆ ಬಳೆ ಮಾಡಕ್ಕೆ ಸೊಸಿ ಹೊಸ ಸೊಸಿ. ವಾವ್, ನೋಡ್ರಿ ಪಲ್ಯ ಕಲರ್ಫುಲ್ ಆಗಿ ರೆಡಿ ಆಯ್ತು. ಯಾ
ಕುಂತಲ್ಲ ಪಪ್ಪ ಬೀಟ್ರು ಮಸು ತಂದು ಮಸು ಉಪ್ಪ.
ಜೀವನ ಹೋದಂಗೆ ಆಗತ್ತೆ ಹಂಗೆ ತಡಿ ಅವನು ಎಷ್ಟು ಕವರ್ ಈ ಥರ ಐತಿ ನೋಡ್ರಿ. ಮನೆ ನೋಡ್ರಿ ಎಷ್ಟು ಥಳ ಥಳ ಫಳ ಫಳ ಅನ್ನಾಕತ್ತೈತಿ. ಇನ್ನೊಂದು ಎರಡು ಕೊಡ ಹಾಕಿದ್ರೆ ಒಳಗೆ ನೀರು ಸಾಕಾಗ್ತೈತಿ. ಆದ್ಮೇಲೆ ಹಾಗಾಗಿ ಇವತ್ತೇನು ಮಾಡೀನಿ, ಈ ಕಡೆ ಬಾಜುನ ಈಗ ಈ ಕಡೆ ಸರಿ ಹತ್ರ ನೀರ ಶಾರ್ಟೇಜ್ ಆಗಾಗತ್ತೆ ನಮ್ಗೆ. ವಾಪಸ್ ಬಿಟ್ರು ಫಲ ಸಖತ್ತಾಗೈತಲ್ಲ, ಭಾರಿ ಆಗೈತ್ರಿ ಇದು ರೆಸಿಪಿ. ಇಡೀ ಕಿರಿ ಕಿರಿ ಮಾಡಕತ್ಬಿಟ್ಟನ್ರಿ, ಏನು ತಿನ್ನೋಕಲ್ಲ ಏನಿಲ್ಲ. ನೀರು ಬರೋರ್ಗೆ ಅವತ್ತು ಹಿಂದಿನ ದಿವಸ ರಾತ್ರಿನ ಖಾಲಿ ಆಗಾಗತ್ತೆ.
ಹ್ಞೂ
ಬಿಸಿ ಇರುತ್ತಂತ ಅದ್ರಾಗ ಬಿಟ್ಟೆ ಆಫ್ ಮಾಡಿ.
ಹ್ಞೂ.
ಅಲ್ಲಿ ಬಂತ್ರಿ ಬಸ್. ಮಧ್ಯಾಹ್ನ ಕಡೆಗೆ ಕೊತ್ತಂಬರಿ ಕರಿಬೇವು ಏನೂ ಇರಲಿಲ್ಲ ನೋಡಿದ್ರ ಸ್ಯಾಂಡ್ವಿಚ್ ಎಲ್ಲ ಅದು.
ಅರಾಗ ಅಕ್ಕ ಕುಂತಾನೆ ಗಿಡನ.
ನೋಡ್ರಿ ಯಾರು ಎಲ್ಲಿ ಸಿಗ್ತಾವ ಮಕ್ಳು ತಗೊಂಡ್ ನಂಗೆ ಕೆಲಸ ಕೊಡ್ರಿ.
ಮಮ್ಮಿ ನಂಗೂ ಏನೋ ಒಂದ್ ಕೆಲ್ಸ ಕೊಡ.
ಅಯ್ಯಯ್ಯೋ ನನ್ನ ಮಗನಿಗೆ ಒಂದು ಕೆಲಸ. ಬಿಟ್ರು ಫಲ ಸಖತ್ತಾಗೈತಲ್ಲ, ಭಾರಿ ಆಗೈತ್ರಿ ಇದು ರೆಸಿಪಿ. ಇಡೀ ಕಟ್ ಮಾಡಿಲ್ಲ ಅವನೇನು. ಸ್ನೇಹಿತರೆ ಈಗ ನೋಡ್ರಿ, ನಾನು ನೀ ಈ ಕಡೆ ಉಪ್ಪಿಟ್ಟಿಗೆ ಹೆಸರಿಟ್ಟೀನಿ, ಬೇಗ ಆಗ್ಬೇಕಲ್ಲ ಅಂತೇಳಿ ಈ ಕಡೆ ಬಿಸಿನೀರು ಇಟ್ಟೀನಿ. ಅಂದ್ರೆ ಉಪ್ಪಿಟ್ಟು ಕುದಿ ಬೇಗ ಬೀಳ್ತೈತಿ ಬಿಸಿನೀರು ಹಾಕಿಬಿಟ್ರೆ. ಸ್ವಲ್ಪ ಮಾಡಾಕತ್ತೀನಿ ಅವ್ರಿಗೆ ತಿನ್ನಾಕ, ಸ್ವಲ್ಪ ಯಜಮಾನ್ರಿಗಾದ್ರೆ ಸಾಕು. ನಂದೇನು ಬೆಳಗಿನ ನಾಷ್ಟ ಲೆಕ್ಕಕ್ಕಿರೋದಿಲ್ಲ. ಈಗ ಇದು ಏನು ಗೊತ್ತ್ರಿ, ಕ್ಯಾಪ್ಸಿಕಮ್ ರೈಸ್ ಗೊಜ್ಜು ಮಾಡೀನಿ, ಮಸಾಲೆ ಎಲ್ಲ ಹಾಕಿ ಭಾಳ ಭಾಳ ಟೇಸ್ಟ್ ಇರುತ್ತೆ. ಆನಿಯನ್ ಆ್ಯಕ್ಚುಲಿ ಇದು ನಾನು ಇವತ್ತು ಇಲ್ಲಿ ಕ್ಯಾಪ್ಸಿಕಮ್ ಜಾಸ್ತಿ ಇರೋಕೆ ಜಾಸ್ತಿ ಹಾಕೀನಿ ರೀ. ಹಂಗೆ ನೋಡಿದ್ರೆ ಆನಿಯನ್ ರೈಸ್ ಅಂತೇಳಿ ಮಾಡ್ತೀವಲ್ಲ ಅದು, ಇದನ್ನು ಸುಮಾರು ಸಲ ಮಾಡ್ತೀನಿ ಮಾಡೀನಿ. ಇದನ್ನು ಭಾಳ ಭಾಳ ಟೇಸ್ಟ್ ಆಗುತ್ತೆ, ಸಖತ್ತಾಗತ್ತೆ. ಶೇಂಗಾ ಕಾಳು ಹಾಕ್ಬೇಕು ಅದಕ್ಕೆ, ಆದ್ರೆ ನಮ್ಮ ಮನ್ವಿತ್ ಶೇಂಗಾ ಕಾಳು ಅಂದ್ರೆ ಇಷ್ಟಪಡಲ್ಲ, ಹಾಗಾಗಿ ಶೇಂಗಾ ಕಾಳು ಹಾಕಿಲ್ಲ ರೀ. ಅವ್ನ ಬಾಕ್ಸಿಗೆ ಇದು ಈಗ ಇದನ್ನು ರೆಡಿ ಮಾಡೀನಿ ರೀ ಎರಡನ್ನ. ಈಗ ಇದಕ್ಕೆ ಇದು ಕುದಿ ಬಿದ್ಮೇಲೆ ಓಪ ಹ್ಞೂ ಏನಾಯ್ತು?
ನೋಡು, ಇಲ್ಲಿ ಗಾಯ ಆಗತ್ತಲ್ಲ, ಅಕ್ಕ ಇಲ್ಲಿ ಎಲ್ಲ ಬ್ರಷ್ ಮಾಡಕ ಅದಕ್ಕೊಂದು ಅಕ್ಕ ಇಲ್ಲಿ ಅಷ್ಟು ಮಾಡಿಲ್ಲ.
ಹೌದಾ, ಹಾಂ ಸರಿ ಹೋಗಿ. ಈಗ ಇದನ್ನ ಕಲಸ್ಬೇಕ್ರಿ. ಇಲ್ಲಿ ರೈಸ್ ಮಾಡಿಟ್ಟೀನಿ, ಬಿಸಿ ರೈಸ್. ಅಲ್ಲಿ ಹೊರಗೆ ಇಡ್ತೀನಿ, ಆರ್ಲಿ ಸ್ವಲ್ಪ ಬೇಗ ಕಲಸ್ನೆ. ನೀರು ಬಂದವು, ನೀರು ಕೀಳಾಕತೈತಿ.
ನೀರ್ ಬರ್ಕೊತ
ಬ್ಯಾಡ ತಡ್ರಿ, ಈಗ ಅಡ್ಡಾಡ್ತೀವಿ ಇಲ್ಲಿ ಕಾಲಾಗಿಡೋದು ಬೇಡ, ಮೇಲೆ ಇಡ್ತೀನಿ, ಇಲ್ಲೇ ಕಲ್ಸ್ಕೊಂಡು ಹೋಗ್ತೀನಿ. ಸುಮ್ಮನೆ ಸರಿ ಅನ್ಸಲ್ಲ ಅದು ಆ ತಿನ್ನೋ ಆಹಾರನ ಕಾಲಾಗಿಟ್ಟು ಅಡ್ಡಾಡೋದು. ಕುದಿ ಬೀಳಿ.
ಸರಿ ಪಪ್ಪ ಬಂದ.
ಏನಮ್ಮ ಬಟನ್ ಆನ್ ಮಾಡಿ. ಅದನ್ನ ಕಟ್ಟು, ನೀ ಹಿಡಿದ್ರೆ ಅಲ್ಲ ಅದ ಲೂಸ್ ಆಗತ್ತೆ, ಅದಕ್ಕೆ ಕೀಳ್ತ ಬೇಗ.
ಸಣ್ಣ ಇಳೆನ ಆ ನೀರು ಸಣ್ಣ ಇಳ್ಯಾ? ಅದನ್ನ ಸಣ್ಣ ಇಳೆ ನೀರನ್ನ.
ಏನು
ಇದೊಂದು ಜಗ್ಗ ಕಿರಿಕಿರಿ ಆಗ್ಬಿಟ್ಟೈತ್ರಿ, ಯಾವಾಗ ಫಿಕ್ಸ್ ಮಾಡಿಸ್ತೀವಿ ಅನ್ನೋ ಇದೊಂದು ಕೆಲಸ ಆಗ್ಬಿಡ್ತೈತೆ ನೀರು ಬಂದು ದಿವಸ.
ಏ ಎಲ್ಲಾರ್ದಂಗ ಫಿಕ್ಸ್ ಮಾಡಿ ಮೈ ಕಾಣ್ತಾವು.
ಹೌದನಾ? ಹಾಂ,
ಈ ಪೈಪ್ ಉದ್ದ ಆಗ್ಬೇಕು, ದೂರ ಹಚ್ಚಿದ್ರೆ ನೀವು ಬೇಕಾದ್ರೆ ಹಚ್ಕೋಬೋದು.
ಉದ್ದ ಪೈಪು ಇದ್ದು ನಾವ ಕಟ್ ಕಟ್ ಮಾಡಿಟ್ವಿ ಅದನ್ನ ಪರಿ
ಅದ ಒಂದು ಪೈಪ್ ಒಂದು ಅಲ್ಲಿ ಮೋಟರ್ ದೂರ ಹಚ್ಚಬೇಕು. ಏನು ಹೋಳಿಗೆ ಮಾಡತ್ತೇನೆ ಚಪಾತಿ?
ಹೋಳಿಗೆ. ಇವ್ರು ನೋಡ್ರಿ ಈಗಿದ್ದಾರ ಹಸಿ ಮಡ್ಚಿ ರೂಮ್ನ ಸ್ವಚ್ಛ ಮಾಡ್ಕೋಬೇಕು. ಮಾಡ್ಕೊಂಡು ಮನ್ವಿತನ ಸ್ಕೂಲ್ ಕಳಿಸಿ ಇವತ್ತು ಇದನ್ನ ಒರೆಸ್ಬೇಕು ರೀ. ಎರಡು ದಿನ ಅದು ಒರೆಸಿಲ್ಲ, ಎಲ್ಲ ಧೂಳು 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 ಅಂಟಾಕತೈತಿ, ಒರೆಸ್ಬೇಕು. ಮೊದ್ಲು ಉಪ್ಪಿಟ್ಟು ಹೆಸರು ಕುದಾಕತೈತಿ, ರವೆ ಹಾಕ್ತೀನಿ. ಸ್ನೇಹಿತರೆ, welcome to our channel. ನಾನು ಶಿಲ್ಪಾ. ಸ್ನೇಹಿತರು ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ, ಮಸ್ತ್ ಅದೀವಿ. ಬರ್ರಿ ಇವತ್ತಿನ ಲಾಗು ಈಗ ಸ್ಟಾರ್ಟ್ ಮಾಡಕತ್ತೀನಿ. ನನ್ನ ಮಾತು ಸ್ವಲ್ಪ ಫಾಸ್ಟಾಗಿ ಇರ್ತಾವೆ ರೀ, ಯಾಕಂದ್ರೆ ನಾನು ಏನಾದರೂ ಒತ್ತಡ ಇರ್ತಾವೆ ಅವಾಗ ಲಾಗ್ ಚಾಲು ಮಾಡ್ಕೋತೀನಿ ಅಲ್ಲ, ಹಂಗಾಗಿ ಸ್ವಲ್ಪ ಫಾಸ್ಟಾಗಿ ಮಾತಾಡ್ತೀನಿ. ನಾನು ಮಾತಷ್ಟೇ ಫಾಸ್ಟ್ ಅಲ್ಲ, ಪ್ರತಿಯೊಂದು ನನ್ನ ಕೆಲಸನೂ ಫಾಸ್ಟು, ಟೋಟಲಿ ನಾ ಎಲ್ಲದ್ರಾಗೂ ಫಾಸ್ಟೇ ಇರೋದು, ಬರೀ ಮಾತ್ನಾಗ ಅಷ್ಟೇ ಅಲ್ಲ, ಕೆಲಸನೂ ಪಟ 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 ಮಾಡ್ಕೊಂಬಿಡ್ತೀನಿ. ಪ್ರತಿಯೊಂದು ಮತ್ತು ಹಂಗೆ ಸಿಚುವೇಶನ್ ಬಂದಾಗೆಲ್ಲ ಹೇಳ್ತೀನಿ ಪ್ರತಿ ಪ್ರತಿಯೊಂದು ಅಂದ್ರೆ ಯಾವ್ಯಾವು ಅನ್ನೋದನ್ನು. ಬರ್ರಿ ಈಗ ನೋಡಿದ್ರಲ್ಲ, ಆಗಲೇ ಎಲ್ಲ ಮನ್ವಿತಾ ಸ್ಕೂಲ್ಗೆ ಬಿಟ್ಟು ಬಂದೆ. ನೀರು ಬಂದಿದ್ವಲ್ಲ, ಯಜಮಾನ್ರು ಹಚ್ಚಿ ಹೋದರು. ಇಲ್ಲಿ ನೋಡ್ರಿ ಎಷ್ಟು ಕೆಲಸ ಇರ್ತಾವ ಅಂದ್ರೆ ಬೆಳಿಗ್ಗೆ ಬೆಳಿಗ್ಗೆ ನನಗೆ. ಇವತ್ತು ತೋರಿಸ್ತೀನಿ ನಾನು ನಿಮ್ಗೆ. ನೀರು ಬಂದ ದಿವ್ಸ ಹಿಂಗೆ, ನೀರು ಬರ್ದೇ ಇರೋದ್ ದಿವ್ಸ ಹಂಗೆ. ಇವತ್ತು ನೀರು ಬಂದವು, ಈಗ ಇದು ನೀರು ಹಚ್ಚಿವಲ್ರಿ, ಇದು ಒಂದೊಂದು ಸರಿ ಏನಾಗುತ್ತೆ, ಮೇಲೆ ಸಿಂಟ್ಯಾಕ್ಸ್ ತುಂಬೋದೇ ಇಲ್ಲ, ಅವಾಗ ನಮ್ಗೆ ನೀರು ಶಾರ್ಟೇಜ್ ಆಗ್ಬಿಡ್ತೈತ್ರಿ. ಒಳಗಡೆ ಅಡುಗೆಗೆ ಬೇರೆ ಹಿಡ್ಕೊಂಡಿರ್ತೀನಿ. ಹಾಗಾಗಿ ಈಗ ಲಾಸ್ಟ್ ಈಗ ಎರಡು ಸರಿ ಹತ್ರ ನೀರು ಶಾರ್ಟೇಜ್ ಆಗಾಗತ್ತೆ ನಮ್ಗೆ. ವಾಪಸ್ ನೀರು ಬರೋರ್ಗೆ ಅವತ್ತು ಹಿಂದಿನ ದಿವಸ ರಾತ್ರಿನ ಖಾಲಿ ಆಗಾಗತ್ತವು. ಹಾಗಾಗಿ ಈ ಡ್ರಮ್ನ ತುಂಬಿಸ ತುಂಬಿಸ್ಬೇಕ್ರಿ ಈಗ. ಹಾಗಾಗಿ ಇವತ್ತೇನು ಮಾಡೀನಿ, ಈ ಕಡೆ ಬಾಜು ನಳ, ಈಗ ಈ ಕಡೆ ಬಾಜು ಮನೆಯಾಗ ಖಾಲಿ ಮನೆ ರೀ ಅದು, ಆ ನಳ ಖಾಲಿ ಇರುತ್ತ, ಸ್ವಲ್ಪ ಹೊತ್ತು ಬೇರೆ ಬೇರೆ ಹಿಡಿತಾರ. ಅದಾದ್ಮೇಲೆ ನಾನು ಇವತ್ತು ಪೈಪ್ ಹಚ್ಚೀನಿ. ನಾನು ಭಾಳ ಹಚ್ಚಕ್ಕೆ ಹೋಗಲ್ಲ ಬೇರೆಯವ್ರದ್ದು ಯೂಸ್ ಮಾಡ್ಕೊಳಕ. ನಮ್ಗೆ ಶಾರ್ಟ್ ಕರೆಕ್ಟ್ ಹಾಕಿದ್ವು, ಯಾಕಂದ್ರೆ ನಮ್ಮದು ಈ ಡ್ರಮ್ ತುಂಬಬೇಕು. ಈ ಡ್ರಮ್ ತುಂಬದೇ ಇದ್ರೆ ಶಾರ್ಟೇಜ್ ಬೀಳ್ತಾವ್ರಿ. ಈಗ ಎರಡು ಸಲ ಅದು ನಾನು ಈ ಡ್ರಮ್ ತುಂಬ್ಸಕ್ಕೆ ಹೋಗಿಲ್ಲ. ಮೊನ್ನೆ ಮಳೆ ನೀರು ಬಿದ್ದು ಬಿದ್ದು ಹುಳ ಅದಾಗಿದ್ವು, ಕ್ಲೀನ್ ಮಾಡಿಟ್ಟಿದ್ದೆ. ಕ್ಲೀನ್ ಮಾಡಿಟ್ಟು ತುಂಬಿಸ್ಬೇಕು ಅನ್ಕೊಂಡ್ರೆ ಒಂದು ಸರಿನ ನೀರು ಅಷ್ಟು ಬರಲೇ ಇಲ್ಲ, ಶಾರ್ಟೇಜೇ ಬಂದ್ಬಿಟ್ಟು. ಹಾಗಾಗಿ ನಮ್ಗೆ ನೀರು ಶಾರ್ಟೇ ಕಡಿಮೆ ಬೀಳಾಕತ್ತೈತ್ರಿ. ಕಡಿಮೆ ಬೀಳಾಕತ್ತಿಂದ ಇವತ್ತು ಅದಕ್ಕೆ ಹೇಗಾದ್ರೂ ಮಾಡಿ ಇದನ್ನು ಡ್ರಮ್ ತುಂಬಿಸ್ಕೊಂಡ್ರೆ ನೀರು ನಮ್ಗೆ ಕರೆಕ್ಟ್ ಆಗ್ತಾವ ಅಂತೇಳಿ ಹೋಗಿ ಆ ಕಡೆ ನಳಕ್ಕೆ ಹೋಗಿ, ಅದು ಒಂದು ಪೈಪಿಗೆ ಬರೋದಿಲ್ಲ ಅದು, ಯಾಕಂದ್ರೆ ಅಲ್ಲಿ ಜಾಗ ಏರು ಇಳು ಏರು ಇಳು ಐತಲ್ರಿ, ಹಾಗಾಗಿ ಎರಡು ಪೈಪ್ ಹಚ್ಬೇಕು. ಅಲ್ಲಿಂದ ಒಂದು ಕಲರ್ ಪೈಪ್ ಹಚ್ಚಿನಿ, ಅಲ್ಲಿಂದ ಜೋಡಿಸ್ಕೊಂಡು ಮತ್ತಿದ್ದಾರೆ ಇದು ಆರೆಂಜ್ ಕಲರ್ ಪೈಪ್ ಹಚ್ಚಿನಿ, ಅಲ್ಲಿ ಕ್ರೀಮ್ ಕಲರ್ ಐತೆ ನೋಡ್ರಿ ಕಾಣುತ್ತಾ, ಅಲ್ಲಿ ತಂದು ಅಲ್ಲಿಂದ ಇದು ತಂದು ಇದಕ್ಕೆ ಹಚ್ಕೊಂಡೀನಿ. ಇಲ್ಲಿ ಒಳಗಡೆ ಹಿಡಿಯಕ ಇದ ಪೈಪ್ ತಗೊಂಡು ಕೊಡ ಎಲ್ಲ ತುಂಬಿಸ್ಕೊಂಡೇನ್ರಿ. ಈಗ ಇನ್ನೊಂದು ಎರಡು ಕೊಡ ಹಾಕಿದ್ರೆ ಒಳಗೆ ನೀರು ಸಾಕಾಗ್ತೈತಿ. ಆದಮೇಲೆ ನೀರು ಹೋದ್ಮೇಲೆ ಇದಿಷ್ಟನ್ನು ಕ್ಲೀನ್ ಮಾಡ್ಕೋಬೇಕು. ಮನೆ ಆ ಕಡೆ ನೋಡ್ರಿ ಹೆಂಗೆ ಆಯ್ತು ಅಡ್ಡಾಡಿ ಅಡ್ಡಾಡಿ. ಅದು ಮಂಗಳವಾರ ಶುಕ್ರವಾರ ಬಂದು ನೀರು ಬರ್ತಾವೆ ಇಲ್ಲಿ. ಎರಡು ದಿನದಾಗ ಮನೆದು ಸ್ಕೂಲ್ ಕಳ್ಸೋ ಟೈಮ್ನಾಗ ನೀರು ಬಂದ್ಬಿಡ್ತಾವೆ. ಅದೇ ಟೈಮ್ ಇಷ್ಟು ದಿವ್ಸ ಎಂಟೂವರೆ ಎಂಟು ಎಂಟು ಗಂಟೆವರೆಗೆ ಬರೋ, ಈಗ ಏಳು ನಲ್ವತ್ತೈದಕ್ಕೆ ಬಂದ್ಬಿಡ್ತಾವೆ. ಒಳ್ಳೆ ಜೋರು ಇರ್ತೈತೆ ನಂದು ರೆಡಿ ಮಾಡೋದು, ಮನುನ ಬಾಕ್ಸ್ ಕಟ್ಟೋದು, ಅವ್ನಿಗೆ ಟಿಫನ್ ಮಾಡ್ಸೋದು. ಅದು ಓ ಬಮ್ಮ ಇಷ್ಟು ಸಣ್ಣ ಕೊಡ ಎತ್ತಕ್ಕೆ ಬರಲ್ರಿ, ಅಪ್ಪಿ ತಪ್ಪಿ ಈ ಬಳ್ಳು ಅದಕ್ಕೆ ಹಾಕ್ಬಾರ್ದು, ಅಷ್ಟು ನೋವು ಬಂದ್ಬಿಡ್ತೈತಿ. ಈ ಬಳ್ಳು ಇಲ್ದನ ನಾನು ಕೊಡೋದನ್ನೆಲ್ಲ ಎತ್ತಬೇಕು. ಹಾಗಾಗಿ ಬೇಜಾರು ಒಂದೊಂದು ಸರಿ ಸಿಟ್ಟು ಬಂದ್ಬಿಡ್ತೈತಿ, ಏನು ಮಾಡಪ್ಪ ಅಂತೇಳಿ. ನೀವೆಲ್ಲ ಅಂತೀರಿ ಅಣ್ಣ ಅಷ್ಟು ಕೆಲಸ ಬಿಡ್ತಾನೆ ಹಾಗೆ ಹಿಂಗೆ ಕೆಲಸ ಹಚ್ಬೇಡ್ರಿ ಅಂತೇಳಿ. ಆದ್ರೆ ನನ್ನ ಆರಾಮಿದ್ರೆ ಅಂದ್ಬಿಟ್ರೆ ಮನೆ ಕೆಲಸ ಏಟವು ಮಾಡೋದು ಏನು ದೊಡ್ಡ ಕೆ ಏನು ಗುಡ್ಡ ಏನು ಕಿತ್ತಿಡೋದು ಇರಲ್ಲನ. ಆರಾಮಿದ್ರೆ ಇದ್ದಾಗ ನಾವು ಕೈಯಿಂದ ಕೈ ನೋವು ಈ ಥರ. ಈಗ ಬೈ ಇಷ್ಟು ಒಂದು ಕೊಡ ಒಂದು ಐದು ಕೊಡ ಬೇಕಾಗ್ತೈತೆ ನಮ್ಗೆ ನೀರು. ಹಂಗಾಗಿ ಏನು ದೊಡ್ಡ ಕೆಲಸ ಅಲ್ರಿ, ಆರಾಮಿದ್ರೆ ಮಾತ್ರ ಪಟ್ ಪಟ್ ಮಾಡ್ಕೊತೀವಿ. ಈಗ ನೋಡ್ರಿ ಅದೊಂದು ಸಣ್ಣ ಕೊಡ ಎತ್ಕೊಂಡು ಹೋಗ್ಲಿ ಅಪ್ರಿ ಬೆನ್ನು ಬಂತು, ಜೀವನ ಹೋದಂಗೆ ಆಗತ್ತೆ. ಹಂಗೆ ಹೇಳೋದು ಹಿಂಗೆ ಮುರಿದ್ಬಿಟ್ಟಂಗೆ ಅನ್ಸ್ತಲ್ರಿ, ಆ ಥರ ಆಗ್ಬಿಡ್ತೈತಿ. ಆಮೇಲೆ ಇದೊಂದು ಕೈ ಒಂದು ಸ್ವಲ್ಪ ಗಮನ ಎತ್ತಾಗ್ರ ಹೋಗಿ ಒಂದು ಏನಾರು ಅಪ್ಪಿ ತಪ್ಪಿ ಹಿಂಗೆ ಈ ಬೆಳ್ಳು ಹಾಕೊಂಡು ಹಿಂಗೆ ಎತ್ಕೊಂಡೆ ಫುಲ್ ಐದು ಬೆಳ್ಳು ಯೂಸ್ ಮಾಡಿದ್ನಿ ಅಂದ್ರೆ ಸಿಕ್ಕಾಪಟ್ಟೆ ನೋವು ಬರ್ತೈತೆ ಅದೂ. ಹಾಗಾಗಿ ಸ್ವಲ್ಪ ಇನ್ನು ಒಂದೊಂದು ಸರಿ ಇದೆಷ್ಟು ಕೆಲಸ ಮಾಡಿಕೊಂಡು ಅಡುಗೆ ಮಾಡುವಾಗ ಒಂದನ್ನು ಮಾಡಿ ಒಂದಕ್ಕೆ ಬಿಟ್ಟಿದ್ನಿ ಅಂದ್ರೆ ಅವ್ರು ಮಾಡಿರ್ತಾರೆ ಅಷ್ಟೆ. ನೀವು ಅದನ್ನ ಭಾಳ ಹೇಳ್ತೀರಿ, ನೀವೇ ಮಾಡಿರಿ ನೀವೇ ಮಾಡಿರಿ ಅಂತೇಳಿ. ಆಯ್ತು, ಇನ್ನು ಮುಂದೆ ಹೊರಗೇನು ಹಚ್ಚೋಕೆ ಹೋಗಲ್ಲ, ಎಷ್ಟಾದರೂ ನಾನೇ ಮಾಡ್ಕೊತೀನಿ. ಆದರೆ ಒಬ್ಬರು ಗಂಡು ಮಕ್ಳು ಹೊರಗಡೆ ದುಡಿದು ಬರ್ತಾರೆ, ನೀವು ಮಾಡಿರಿ ಅಂತ ಎಷ್ಟು ಕರುಣೆಪಟ್ಟು ಹೇಳ್ತೀರ. ಹಂಗೆ ಒಬ್ಬ ಹೆಣ್ಮಕ್ಳದ್ದು ಮನೇಲಿ ಕೆಲಸ ಸಾಮಾನ್ಯ ಇರೋದಿಲ್ಲ. ಅದು ಯಾಕೆ ಗೊತ್ತಿಲ್ಲ ನಿಮ್ಗೆ ಅವ್ರ ಮೇಲೆ ಅತೀ ಕರುಣೆ ಕಾಣ್ತಿರೋ ಇಲ್ಲ ನಾನು ನಿಮ್ಮ ಕಣ್ಣಿಗೆ ನಾನು ಏನೋ ಮಾಡಲ್ಲ ನಂಗೆ ನಿಮ್ಗೆ ಅನಿಸುತ್ತೋ ಗೊತ್ತಿಲ್ಲ. ನಮ್ಮಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಐತೆ ಹಂಗೈತಿ, ನಾನು ಹೆಂಗದೀನಿ ಅಂತ ಅವ್ರಿಗೆ ಗೊತ್ತೈತಿ. ಹಾಗಾಗಿ ನನಗೆ ಅಷ್ಟು ಹೆಲ್ಪ್ ಮಾಡ್ತಾರೆ ಅವರು ಅಷ್ಟೇ, ಮತ್ತೇನಿಲ್ಲ. ಇದು ನಮ್ಮಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಇದ್ರಾಗ ಇದ್ರಾಗ ಏನೂ ಅವರಿಗೆ ಕಿರಿಕಿರಿ ಕೊಟ್ಟು ಮಾಡ್ಸೋಣಲ್ಲ, ಇಲ್ಲ ಅವರಾಗೆ ಬೇರೆ ಯಾವ ಥರ ಉದ್ದೇಶ ಇಲ್ಲ. ನಮ್ಮಿಬ್ಬರ ಅಂಡರ್ಸ್ಟ್ಯಾಂಡಿಂಗ್ ಹಂಗೈತಿ. ನನ್ನ ಕಷ್ಟ ನೋಡ್ದನ ಅವ್ರಿಗೂ ಒಂದೊಂದು ಮಾಡಿರ್ತ ಬಂದು ಮಾಡ್ತಾರೆ. ಆದರೆ ದಿನ ಮಾಡೋದಂತೂ ಮಾಡ್ತಾರೆ ಅವ್ರು, ಒಂದಿಲ್ಲ ಒಂದು ಮಾಡ್ತಾರೆ. ಇನ್ನು ಇಷ್ಟು ನೀರು ತುಂಬೋದೈತಿ, ಇದು ನೀರು ಹೊಕ್ಕವೇನೋ ಗೊತ್ತಿಲ್ಲ. ಈಗ ಅದೊಂದು ದೊಡ್ಡ ಕೊಡ ಇದೆ ಅಂತಂದು ಇಟ್ಕೊಳತ್ಲಿ. ಈಗ ನೋಡ್ರಿ ಐದು ಕೊಡ ನೀರು ಹಿಡ್ದು ನಾನು ಆಪ್ರಿ ಬೆನ್ನು ಆಗತ್ತೆ. ಈಗ ಹಿಂಗೆ ಮಕ್ಕೋಬೇಕು ಅನ್ನಿಸ್ತೈತಿ. ಇನ್ನೂ ನಾಷ್ಟ ಮಾಡಿಲ್ಲ, ಗುಳಿಗೆ ತೊಗೊಂಡಿಲ್ಲ. ಇವತ್ತು ಪೂರ್ತಿ ಕೆಲಸ ಎಷ್ಟು ಕೆಲಸ ಐತಂದ್ರೆ ಇಷ್ಟು ನೋಡ್ರಿ ಮನೆ ಆಕಾರ ಆಗೈತಿ. ಇದು ಇಷ್ಟು ಮಡಿಚಿ ಎಲ್ಲ ನೀಟ್ ಮಾಡಿ ಕಸ ಅಂದು ವಾಪಸ್ ಬೆಳಿಗ್ಗೆ ಅಂದು ನೀವು ಮತ್ತೆ ಮನ್ಬೇಕು ನಂಗೆ. ಯಾಕಂದ್ರೆ ನೀರು ಹಿಡ್ದಿನಲ್ರಿ, ಅಡ್ಡಾಡಿರ್ತೀವಿ ಎಲ್ಲ ಹೆಜ್ಜೆ ಎಲ್ಲ ಮೂಡ್ಬಿಟ್ರೆ ನಂಗೆ ಹಂಗಿರ್ಬಾರ್ದು, ಮನೆ ಫುಲ್ ಕ್ಲೀನ್ ಇರ್ಬೇಕದು ಪರ್ಸಿ. ಯಾಕಂದ್ರೆ ನಾವು ಕೆಳಗೆ ಜಾಸ್ತಿ ಮಕ್ಕೊಂಡು ಉಳ್ಳಾಡೋದು, ಹಂಗಾಗಿ ಅದನ್ನು ಜಾಸ್ತಿ ಕ್ಲೀನ್ ಇಡ್ತೀನಿ. ಹಾಂ, ಅದಿಷ್ಟು ಮಾಡಿ ಕಸನೂ ವಾಪಸ್ ಇಷ್ಟು ಇಲ್ಲಿಂದ ಒಳಗಿಂದನೂ ಪೂರ್ತಿ ಒರ್ಸ್ಕೊಂಡು ಹೋಗ್ಬಿಡ್ತೀನಿ. ನಾಷ್ಟ ಇನ್ನೂ ಹಸಿವಾಗಿಲ್ಲ, ಇದಿಷ್ಟು ಮಾಡಿದ ಮೇಲೆ ನಾಷ್ಟ ಮಾಡಿ ಗುಳ್ಗೆ ತಗೋಬೇಕು. ನಮ್ಮ ತನು ಟಿ ವಿ ನೋಡಕತ್ತಾನ.
ಇದ್ರೆ ಮನೆ ನೋಡ್ರಿ ಎಷ್ಟು ಥಳ ಥಳ ಫಳ ಫಳ ಅನ್ನಕತ್ತೈತಿ. ಎಲ್ಲನೂ ಪೂರ್ತಿ ಇಷ್ಟು ನೀಟಾಗಿ ಇಷ್ಟು ಧೂಳ ಪಳ ಹೊಡ್ಕೊ ಕಸ ಅಂದು ಒರ್ಸ್ಕೊಂಬಂದೀನಿ. ಈತನುಗ ಈಗ ಜಳಕ ಮಾಡಿಸ್ಬೇಕ್ರಿ. ಅಷ್ಟೊತ್ತಿಗೆ ಒಂದು ಪಾರ್ಸಲ್ ಇತ್ತು, ಬಂತು ಈಗ. ಏನಪ್ಪ ಅಂದರೆ ಇವು ಸಾಸ್ ರೀ, ಎಷ್ಟು ಚಂದ ಪ್ಯಾಕ್ ಮಾಡ್ಯಾರ ನೋಡ್ರಿ. ಪ್ಯಾಕೇಜಿಂಗ್ ಮಾತ್ರ ಭಾರಿ ಮಸ್ತ್ ಐತಿ. ಫ್ಲಿಪ್ಕಾರ್ಟ್ನಾಗ ಇದು ಆರ್ಡರ್ ಮಾಡಿದ್ದು.
ಮಮ್ಮಿ ಇದೆ
ಹಾಂ, ಅದು ಅದು ರೆಡ್ ಚಿಲ್ಲಿ ಸಾಸ್, ಇದು ಸೋಯಾ ಸಾಸ್.
ಇದೆ.
ಪ್ಯಾಕಿಂಗ್ ನೋಡ್ರಿ ಎಷ್ಟು ಚಂದ ಐತಿ. ಇಷ್ಟು ನಾಲ್ಕು ಥರ ಅದಾವೆ ರೀ. ನಾಲ್ಕು ಸಾಸ್ ಅಂದ್ರೆ ಒಂದು ವಿನೇಗರ್, ಮೂರು ಸಾಸ್ ತೊಗೊಂಡು ತರ್ಸೀನಿ. ಯಾಕಂದ್ರೆ ಹಿಂಗೆ ಮಕ್ಳಿಗೆ ಏನಾರ ಸ್ನ್ಯಾ ಇದು ಮಾಡಿಕೊಟ್ಟಾಗ ಅದು ಒಂದು ಪ್ಯಾಕೆಟ್ ತರ್ತಿದ್ರು ಹತ್ತು ಹದಿನೈದು ರೂಪಾಯ್ದು, ಅದು ಎರಡು ದಿನವೂ ಬರಲ್ಲ. ಹೊಳ್ಳ ಬಳ ಅವ್ರಿಗೆ ತಂಬ ಅಂತ ಹೇಳೋದು ನಾನು ನೆನಪಾರದು ಇದು ಆಕಿತ್ತು. ಹಾಗಾಗಿ ತರ್ಸ್ಕೊಂಬಿಡೋಣ, ವಿನೇಗರ್ ಎಲ್ಲದಕ್ಕೂ ಹೆಲ್ಪ್ ಆಗುತ್ತಲ್ಲ ಅಂತೇಳಿ.
ಏ ನೀವ
ನೀರಲ್ಲ ಅದು ವಿನೇಗರ್ ಅಂತೇಳಿ. ಇದು ನೋಡ್ರಿ ಈ ಥರ ಪ್ಯಾಕ್ ಮಾಡ್ರಿ ಪ್ರತಿಯೊಂದನ್ನು ನಾಲ್ಕು ಅದಾವು. ಇದು ವಿನೇಗರ್, ಕೈ ಬಿಡಮ್ಮ.
ಒನ್
ಇದು ಸೋಯಾ ಸಾಸು ಕೊಡಮ್ಮ ಇದೊಂದು. ಇದು ಟೊಮೆಟೊ ಸಾಸ್ ರೀ ಇದು. ಇದು ರೆಡ್ ಚಿಲ್ಲಿ ಸಾಸ್.
let's see so.
ಕೈ ಬಿಡಲ್ಲ. ನಾಲ್ಕು ಬಂದವು.
Mummy ಇದೆ ಇದೆ
ಹ್ಞೂ ಹ್ಞೂ ಅವನು ಬಿಚ್ಚಬೇಕು ತಡಿ. ಅವನು ಎಷ್ಟು ಕವರ್ ಈ ಥರ ಐತಿ ನೋಡ್ರಿ.
The monkey Debbie.
red chilli sauce ಬಿಡೋದಿಲ್ಲ ಹಿಂಗಿಟ್ರು ಕೆಳಗಡೆ ನೋಡ್ರಿ ಅಷ್ಟು ಚಂದ ಐತಿ ಬಾಟಲ್.
ಏನು ಒಳ್ಳೆಯದು ದಾಗಿಂದ ಅಲ್ಲ.
ಸ್ನೇಹಿತರೆ ಈಗ ನೋಡ್ರಿ, ಮಧ್ಯಾಹ್ನ ನಾನು ಬೀಟ್ರೂಟ್ ಪಲಾವ್ ಮಾಡಿದ್ದೆ. ಆವಾಗ ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಯಜಮಾನ್ರು ಕೆಲವೊಂದು ವಿಷಯವಾಗಿ ಮಾತಾಡಕತ್ತಿದ್ರ, ಹಾಗಾಗಿ ಊಟ ಮಾಡ್ಕೋತಾ ಮಾತಾಡಿದ್ವಿ. ಏನಪ್ಪ ಅಂದರೆ ಮುಂದೆ ಬರೋ ದಿನದಲ್ಲಿ ಎಲ್ಲ ಹೇಳ್ತೀನಿ. ಮನು ಗಲಾಟೆ ಮಾಡಬೇಡ. ಹಾಗಾಗಿ ಮನ್ವಿತ್ ಈಗ ಬಂದ್ರಿ, ಹಾಗಾಗಿ ಅವ್ನಿಗೆ ಊಟ ಕೊಡಕತ್ತೀನಿ ಹಾಕಿ. ಏನಪ್ಪ ಅಂದರೆ ಅವನು ಫೋರ್ ತರ್ಟಿ ಫೋರ್ ಟ್ವೆಂಟಿ ಹಿಂಗೆ ಬರ್ತಾನೆ ರೀ. ಬಂದು ಈಗ ಟೈಮ್ ಐತಿ ಕರೆಕ್ಟ್ ಐದು ಗಂಟೆ. ಅರ್ಧ ತಾಸು ಬರ್ತಾನ, ಬಂದು ಫ್ರೆಶ್ ಅಪ್ ಆಗೋದು, ಸ್ವಲ್ಪ ಆಟ ಆಡೋದು, ಹ್ಞೂ ಆಟ ಆಡೋದು, ಫ್ರೆಶ್ ಅಪ್ ಆಗೋದು, ಮತ್ತು ಸ್ವಲ್ಪ ವಿಚಾರಿಸೋದು, ತಮ್ಮ ಸ್ಕೂಲ್ನಿಂದ ಹೇಳೋದು ಆಗುತ್ತೆ ಒಂದು ಅರ್ಧ ತಾಸು.
ನಾನು ಇವತ್ತು ನಾಲ್ಕು ಇಪ್ಪತ್ತಕ್ಕೆ ಬಂದೆ.
ಐದು ಗಂಟೆಗೆ ಊಟ ಮಾಡ್ತಾನೆ. ಏ ಬಾ ಕುಂದ್ರ ಬಾ ಇಲ್ಲಿ. ಅದು ನಾನು ಕರೆದ್ರಷ್ಟೇ ಊಟ ಮಾಡ್ತಾನೆ ರೀ, ಇಲ್ಲಾಂದ್ರೆ ಆಟದಾಗ ಬಿದ್ದು ಬಿಡ್ತಾನೆ. ನಾನು ಕಂದೆ ಟೈಮ್ ಆಗೈತಿ ಇವತ್ತು, ನಾನು ಲೇಟಾಗಿ ಮಾಡಿದೆ ಅಡುಗೆನ, ಮೂರು ಗಂಟೆ ಆಯಿತು ರೆಡಿ ಆಗಕ್ಕೆ. ಯಜಮಾನ್ರು ಬೈಯತ್ತಿದ್ರು ಲೇಟ್ ಆಗೈತೆ ಅಂತೇಳಿ. ಹಾಗಾಗಿ ರೆಸಿಪಿಯನ್ನು ಮಾಡೋಕ್ಕೊಲ್ಲ. ನೆಕ್ಸ್ಟ್ ಟೈಮ್ ಇನ್ನೂ ಮಾಡಿದಾಗ ಶೇರ್ ಮಾಡ್ಕೋತೀನಿ.
ಮೂರು ಗಂಟೆಗೆ ಮಾಡಿದ್ದೇನ ನಾನು ಅನ್ನಕೊಂಡು ಚೂರು ಸುರಾಕು.
ಹ್ಞೂ ಬಿಸಿ ಐತಿಲ್ಲ ಅಲ್ಲಿ ಕುಕ್ಕರ್ನಾಗ ಇನ್ನೂ ಬಿಸಿನೇ ಐತೆ ಅದು. ಹಾಂ ಉಣ್ಣು, ಎಷ್ಟು ಚಂದ ಐತೆ ನೋಡ್ರಿ ಅದು, ಕಲರ್ಫುಲ್ ಭಾರಿ ಬಂದೈತೆ, ಟೇಸ್ಟ್ ಅಂತೂ ಸಖತ್ತಾಗೈತೆ ಅದು. ಅದ್ರ ಮೊಸ್ರು ಹಾಕ್ಕೊಂಡು ರೈತ ಅಥವಾ ಮೊಸ್ರು ಹಾಕ್ಕೊಂಡು ಭಾಳ ಟೇಸ್ಟ್ ಆಗುತ್ತೆ. ಈ ಹುಡುಗ ಅಂಥದ್ದೆಲ್ಲ ತಿನ್ನೋದಿಲ್ಲ ರೀ. ಇಂಥ ಪಲಾವು ಇಂಥ ಟೋಟಲಿ ರೈಸ್ ಐಟಮ್ ಏನು ಮಾಡಿದ್ರು ಯಾವುದನ್ನು ಹಾಕ್ಕೊಳ್ಳಲ್ಲ ಅವ, ಜಸ್ಟ್ ಅದನ್ನಷ್ಟೇ ತಿಂತಾನೆ. ಅನ್ನ ಸಾರು ಇದ್ರಷ್ಟೇ ಸಾರು ಜಾಸ್ತಿ ಹಾಕೋತಾನೆ, ಪ್ಲೇನ್ ಅನ್ನ ಜೊತೆ ಸಾರು ಬೇಕು.
ಮಮ್ಮಿ ಚೂರು ಮಸು ಮಸು ಅಲ್ಲು ಚೂರು ಮೊಸರು ತಂದು ಮೊಸರು ಒಂದು ಉಪ್ಪ ತಂದದ್ದು ತಿನ್ನಬಹುದು.
ಏನೇ ಕೂಸು ಹಾಕ್ಕೊಂಡು ಹಾಂ ಹಾಂ ನೋಡ್ರಿ, ಅದ್ರ ಜೊತೆ ಮೊಸರು ಹಾಕ್ಕೊಂಡು ಮೊಸರೊಳಗೆ ಉಪ್ಪು ಹಾಕ್ಕೊಂಡು ತಿನ್ಬೋದು. ಯಾಕಂದ್ರೆ ಬೀಟ್ರೂಟ್ ಬಿಡಬೇಡ, ತಿನ್ನು, ಬ್ಲಡ್ ಆಗುತ್ತೆ ಅದಕ್ಕೆ ಮೈಯಾಗ.
ಮತ್ತೆ ಸ್ವೀಟ್ ಅಲ್ಲಲ್ಲ,
ಸ್ವೀಟ್ ಅಲ್ಲೇ ಅಂದ್ರೆ ಅದ್ರೊಳಗೆ ಐರನ್ ಕಂಟೆಂಟ್ ಇರ್ತೈತಿ ಬೀಟ್ರೂಟಲ್ಲಿ, ಹಾಗಾಗಿ ಹಾಂ ಅದಕ್ಕೆ ಬ್ಲಡ್ ಆಗುತ್ತೆ.
ರೆಡ್ ಕಲರ್ ಐತಲ್ಲ ಸ್ವೀಟ್ ಹಂಗೆಲ್ಲ ಐತಲ್ಲ, ಜಂಕ್ ಫುಡ್ ಅಲ್ಲ
ಹಾಂ ಹ್ಞೂ ಹಾಂ ಜಂಕ್ ಫುಡ್ ಅಲ್ಲ, ಹೆಲ್ದಿ ವೆಜಿಟೇಬಲ್, ಹೆಲ್ದಿ ಫುಡ್.
ಬೀಟ್ರೂಟ್.
ಇವತ್ತು ನಮ್ಮ ಮನ್ವಿತಿಗೆ ಹೌಸಸ್ ಮಾಡಿಸಿದ್ರಂತ್ರಿ, ಇವನ್ಗೆ ಬ್ಲೂ ಕಲರ್ ಬಂದೈತಂತ. ವೆನ್ಸ್ಡೇ ಡ್ರೆಸ್ ಟೀ ಶರ್ಟ್ ತರ್ಬೇಕು ಅದನ್ನು. ಒಟ್ಟು ಇವನ್ ಡ್ರೆಸ್ ಯೂನಿಫಾರ್ಮ್ ತರಕ್ಕೆ ಒಂದು ನಾಲ್ಕು ಸರಿ ಅಡ್ಡಾಡಿದ್ವೇನ, ಎರಡು ಸಲ ಜೆಕೆಟ್ ಚೇಂಜ್ ಮಾಡಕ್ಕೆ, ಒಂದು ಸಲ ಯೂನಿಫಾರ್ಮ್ ತೊಗೊಂಬಂದ್ವಿ. ಮತ್ತು ಈಗೊಮ್ಮೆ ಈಗೊಮ್ಮೆ ಬ್ಲೂ ಟೀ ಶರ್ಟು ಜೊತೆಗೆ ವೈಟ್ ಶೂ ತರ್ಬೇಕು ರೀ ಅವನಿಗೆ.
ಮಮ್ಮಿ ಬೇ
ಬೈದು ಊಟ ಕೊಡು, ಊಟ ಮಾಡ್ಬಾ ಅಂತ ಕರೆಯೋದು. ಡ್ರೆಸ್ ಚೇಂಜ್ ಮಾಡ್ಕೊಂಡಾನ, ಫ್ರೆಶ್ ಅಪ್ ಆಗ್ಯಾನ, ಕೂತಾನೆ. ಉಣ ಪಟ ಪಟ ಉಣ್ಬೇಕು, ಟಿ ವಿ ನೋಡ್ಕೊಂಡು ಕುಂದ್ರೋದಲ್ಲ. ಕಾಲು ಮೇಲೆ ತಗೋ, ಕಾಲು ಮೇಲೆ ತಗೋ, ಚಕಮಕ ಕುಂದ್ರ. ಹಾಂ ಕುಂದ್ರ. ಹ್ಞೂ ಸರಿ, ಚಲೋ ಐತೆ ಬೀಟ್ರೂಟು.
ನಾಲ್ ಫ್ರೆಂಡ್ಸ್, ನಮ್ಮ ಪಪ್ಪ ಮಮ್ಮಿ ಅಲ್ಲಿ ಮನ್ನತ್ತಲ್ಲ.
ಹ್ಞೂ ಓಕೆ, thank you friends. ಕಾಣಿಸಿದ ಕೆಡ್ಡನ್ ಈಗ ಮನ ಮಾಡ್ತಾರೆ.
ಮಮ್ಮಿ ನಾನು ನಂಗ ಕೆಲಸ ನೋಡ್ರಿ ಫ್ರೆಂಡ್ಸ್, ನಮ್ಮ ಪಪ್ಪ ಮಮ್ಮಿ ಈಗ ಮಮ್ಮಿ ಚಪಾತಿ ಲಟ್ಸಾಕುಂತಾರ, ಪಪ್ಪ ಬೀಟ್ರೂಟ್ ಹೆಜ್ಜಾಕುಂತಾರ. ಮಮ್ಮಿ ನಂಗೂ ಏನೋ ಒಂದು ಕೆಲಸ ಕೊಡ.
ಓಮ ಅಯ್ಯಯ್ಯೋ, ನನ್ನ ಮಗನಿಗೆ ಒಂದು ಕೆಲಸ ಕೊಡ್ಬೇಕಂತ ನೋಡ್ರಿ. ಬಾಯ್ ಮುಗೀತದ,
ಹೋಮ್ವರ್ಕ್ ಮಾಡಿದಲ್ಲಿಂದ ಹೋಮ್ವರ್ಕ್ ಎಷ್ಟು ತಗೊಂಡೈತ್ಲಾ?
ಇಲ್ಲ, ಸ್ವಲ್ಪ
ಭಾಳ ಆತ್ ಮುಗೀತು ಹೋಮ್ವರ್ಕ್. ಇವತ್ತು ಬೇಗ ಮಾಡ್ಯಾನ, ಜಾನಾಗೇನೀಗ ಹೋಮ್ವರ್ಕ್ ಮಾಡಿ ಮಾಡಂತ ಪದೇ ಪದೇ ಹೇಳ್ಸೋಣಲ್ಲ, ತಾನ ಬಂದ್ ಮಾಡ್ಬಿಡ್ತಾನ.
ಹೌದಾ?
ಅದಕ್ಕೆ ಬೇಗ.
ಇವತ್ತು ಸ್ವಲ್ಪ ಇವತ್ತು ಹೋಮ್ವರ್ಕ್ ಸ್ವಲ್ಪ ಇತ್ತು, ಒಂದೇ ಸಬ್ಜೆಕ್ಟ್.
ಒಂದಿಸ್ ಬರೀತೈತ.
ಹ್ಮ್
ಬೇಗ ಬಂದಿರಿ ಆಕೆ ಮತ್ತೆ ಕೈ ನೋಯ್ತಲ್ಲ ಹಂಗಾಗಿ.
ಏ ಏನ್ ಮಾಡ್ಕೊಂಡಿ ನೀನು ಒಳ್ಳೆ ಕಡೆ ಕಪಾಳಕ್ಕೆ ಹಿಟ್ಟು ಹಚ್ಕೊಳಕತ್ತೀಯನ?
ಈ ಸರಿ ಕಪಾಳ ಕಿಟ ಸುಮ್ಮನೆ ಕೆಲಸ ಆತ.
ಇಬ್ರು ಒಂದೊಂದು ಚಪಾತಿ ಆಗೋಷ್ಟು ಹಿಟ್ಟು ತಗೊಂಡು ಆಟ ಆಡಿ ಕೆಡ್ಸ್ಯಾರ್ರಿ. ನಮ್ಮ ಮನುಗೆ ಏನ್ ಕೆಲಸ ಕೊಡೋಣ ಅಂದ್ರ ಬಾಯ್ ಚಪಾತಿ ಬೇಸ್ತ್ಯಾ?
ಹ್ಮ್ ಏಯ್ ಇಲ್ಲ, ಚಪಾತಿ ಲಟ್ಟಿಸ್ತೀನಿ.
ಮತ್ತೆ ಲಟ್ಟಿಸ್ತೀಯಾ?
ಹ್ಮ್
ಬೇಡಪ್ಪ, ಲಟ್ಟಿಸೋದ್ ಮುಗಿಸ್.
ಇನ್ನೊಂದ್ ಎರಡು ವರ್ಷ ಹೋಲಿ ಲಟ್ಸಕತ್ತ.
ಇನ್ನೊಂದ್ ಎರಡು ವರ್ಷ ದೊಡ್ಡವನಾಗ ನಿನಗೆ ಹಚ್ತೀನಿ.
ನಂಗೆ ಏನು ಮಾಡ್ಕೊಂಡು
ನಿನ್ಗೇನಾರ ಏನ್ ಕೊಳ್ಳಿ ಬಾಗದ್ರ ಈಗ ನಾನು ನೋಡ್ರಿ, ಯಾರು ಎಲ್ಲಿ ಸಿಗ್ತಾವ ಮಕ್ಳು ತಗೋ, ನಂಗೆ ಕೆಲಸ ಕೊಡ್ರು ಅಂತಂತ ಹೇಳೋರು.
ನೋಡ್ರಿ, ನಮ್ಮನು ಕೆಲಸ ಮಾಡ್ತಾರ ಅಂತ ಕೆಲ್ಸಕ್ಕ ಅಳಾತ.
ಈಗ ಅವ್ರ ಪಪ್ಪ ಮಾಡಾಕತ್ತಾನಲ್ರಿ, ಅದನ್ನ ನೋಡಿ ಅವನು ಮಾಡ್ಬೇಕು. ಅಂದ್ರೆ ಮನ್ಯಾಗ ವಾತಾವರಣ ಹೆಂಗಿರ್ತ ಹಂಗ ಅವ್ರು ಕಲಿತಾರ ಪ್ರತಿಯೊಂದನ್ನ. ಒಬ್ರಿಗೊಬ್ರು ಆಗೋದು ಅದನ್ನೆಲ್ಲ ನೋಡಿ ಅವನು.
ಮಾಮೆ
ಅಮ್ಮಮ್ಮೆ ಏನ್ ಅಮ್ಮಮ್ಮೆ ಹೇಳೋ,
ಕೆಲಸ ಹಾಕದ.
ನಿನ್ ಕೆಲ್ಸ ಕೊಟ್ಟಿದ್ದಲ್ಲ ಲಾಗ್ ಮಾಡೋದ್ನ.
ಕೆಲಸ ನಾನು
ಹೌದಲ್ಲ? ಸುಮ್ಮನೆ ಟ್ರೈಪಾಡ್ ಇಡಾಕ ಜಾಗ ಅಷ್ಟು ವೆಷ್ಟ ಆಗತ್ತಾ? ಅದಕ್ಕೆ ನೀನ ಕೊಟ್ಟಿವಲ್ಲ, ನೀನ ಕ್ಯಾಮ್ರಾಮ್ಯಾನ್, ನಮಗೂ ಕ್ಯಾಮ್ರಾಮ್ಯಾನ್ ನೀನ್.
ಹ್ಮ್ ಅಯ್ಯ, ದಿನ ಕ್ಯಾಮ್ರಾಮ್ಯಾನ್ ನಾನು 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 ಸ್ಕೂಲ್ ಆಗಿದ್ದೀನಿ ಅಲ್ಲಿ ದಿನ.
ಹೌದು, ದಿನ ಹಿಂಗ ನೈಟ್ ಟೈಮ್ನಾಗ ಮತ್ತೆ ನಿನ್ ಸ್ಕೂಲ್ ಹಾಲಿಡೇ ಇದ್ದಾಗ ನೀನ ಕ್ಯಾಮ್ರಾಮ್ಯಾನ್ ಅವತ್ತು.
ಅಯ್ಯ.
ಅದ ಕೆಲ್ಸ ಅಂತಪ್ಪ ನಿನಗ, ಆಯ್ತಾ? ಪಪ್ಪ ನನಗೆ ಅಡಿಗೆ ಅಡಿಗೆಗೆ ಹೆಲ್ಪ್ ಮಾಡೋ ಕೆಲ್ಸ, ನೀನ್ ಈ ತರ ಲಾಗ್ ಮಾಡಕ್ ಹೆಲ್ಪ್ ಮಾಡ ನನಗ, ಆಯ್ತಲ್ಲ?
ಹ್ಮ್ ಹ್ಮ್ ಹ್ಮ್.
ತಂದಿ ಮಗ ಇಬ್ರು ನಂಗೆ ಹೆಲ್ಪ್ ಮಾಡಿದ್ರೆ ನಂಗೆ ಕೆಲಸ ಬಹಳ ಈಸಿ ಆಗುತ್ತಾ?
ಅಯ್ಯ,
ಹಾ,
ಮತ್ತೆ ಪಪ್ಪ ಇರಲ್ಲ ಮಧ್ಯಾಹ್ನ ಬೆಳಿಗ್ಗೆ.
ಪಪ್ಪ ನೈಟ್ ಟೈಮ್ ಹೆಲ್ಪ್ ಮಾಡ್ತಾನಲ್ಲ ಊಟಕ್ಕ,
ಆ
ಮಧ್ಯಾಹ್ನ ಮತ್ತೆ ಹೆಲ್ಪ್ ಮಾಡ್ತೀನಿ
ಮಧ್ಯಾಹ್ನನು ಮಾಡಿರ್ತಾನ ಬಂದ ಪಪ್ಪ. ಏನಾರ ಅಡಿಗೆಗೆ ಲೇಟ್ ಆಗಿತ್ತಂದ್ರ, ನಾ ಬೇರೆ ಏನಾರ ಕೆಲಸ ಮಾಡಕತ್ತಿದ್ರ ಬಂದ್ ಆಗಿರ್ತಾನ.
ಆ
ಏನಾತ್ ಗೊತ್ತ್ರಿ, ಚಪಾತಿ ಆಗಲೇ ಮಾಡಿಟ್ಟೀನಿ, ನಮ್ ತನು ಉಣ್ತೀನಂತ ಹಠ ಮಾಡ್ದ, ಹಂಗಾಗಿ ಅಳಾಕತ್ತಿದ. ಇಲ್ಲಿ ಇಷ್ಟು ಚಪಾತಿ ಇಟ್ಟಿತ್ತು, ಅದನ್ನ ಅಲ್ಲಿಗೆ ಬಿಟ್ಟು ಉಣ್ಸಕ್ ಬಂದೆ. ಅದ ಅದು ಬಿಟ್ಟಾನ, ನಾ ಪಪ್ಪ ಬಂದ್ಮೇಲೆ ಉಣ್ತೀನಿ ಅಂದ. ಹಂಗಾಗಿ ಅವ್ರ ಪಪ್ಪ ಬಂದ್ಮೇಲೆ ಈಗ ಅದ್ ಪಲ್ಯ ಮಾಡಿ ಅವ್ರ ಪಪ್ಪನ ಜೊತೆ ಉಣ್ತಾನಂತ. ಹಂಗಾಗಿ ಇದಿಷ್ಟು ಮಾಡ್ಬಿಟ್ರೆ ಆಯ್ತಂತ ಚಪಾತಿ ಮಾಡೋದು.
ಅವ್ರಿಗೆ ಬೆಳಗಿನ ಸಾಯಂಕಾಲ ಹೋಗಂಗಿಲ್ಲ ರೀ, ಒಟ್ಟು ಫ್ರೆಶ್ ಫ್ರೆಶ್ ಬೇಕು ನಮ್ಮ ಮೇಡಮ್ ಅವ್ರಿಗೆ.
ಎಷ್ಟಕ್ಕೆ ಬಂದೆ ಅಂತಲ್ಲ?
ಹ್ಞೂ
ನಾಲ್ಕು ಇಪ್ಪ ನೀನು ಒಂಬತ್ತು ಇಪ್ಪತ್ತಕ್ಕೆ ಬಂದಿಲ್ಲ.
ಹಾಂ, ಡೈಲಿ ಒಂಬತ್ತು ನಲ್ವತ್ತೊಂಬತ್ತರಿಗೆ ಬ ಪೌಣೆ ಹತ್ತಕ್ಕೆ ಬರ್ತೀನಿ ರೀ.
ಹ್ಮ್ ಒಂಬತ್ತು ಇಪ್ಪತ್ತಕ್ಕೆ ಬಂದ, ಹತ್ತರವರೆಗೆ ಬರ್ತೀನಿ.
ಒಂದು ಇಪ್ಪತ್ತು ನಿಮಿಷ ಜಲ್ದಿ ಬಂದೀನಿ. ಬಂದ್ರೆ ಕೆಲಸ ಐತೆ ನೋಡ್ರಿ. ಮಧ್ಯಾಹ್ನ ಸ್ವಲ್ಪ ರೈಸ್ ಉಳ್ದೈತಿ, ಒಂದು ಪಲ್ಯ ಒಗ್ಗರಣೆ ಕೊಟ್ರೆ ಚಪಾತಿ ಬೀಟ್ರೂಟ್ ಪಲ್ಯ ಸರಿನಾ?
ಮೂರು ನಿಮಿಷ ಆಯ್ತು.
ಸಾಕು ಬಿಡಿ.
ನೋಡಿ ಫ್ರೆಂಡ್, ನಮ್ಮ ಪಪ್ಪ ಈಗ ಇದು ರಾತ್ರಿ ಆರು ಯಾರು ಎದುಗಿರ ಒಬ್ರು ಸಿಸ್ಟರ್ ಎದುಗಿರ ಕೊಟ್ಟು ಹೋಗಿರಲ್ಲ, ಅದು ಎಲ್ಲ ಆ ಒಣಗಿ ಪಾಟ್ಸ್ ಇತ್ತಲ್ ಎರಡು ಅರ ಅರಾಗ ಹಾಕ ಕುಂತಾನೆ ಗಿಡನ.
ಹ್ಞೂ ಫಸ್ಟ್ ಇದ್ರಾಗ ಒಂದು ಗಿಡ ಐತ್ರಿ, ಒಣಗಿರ್ತದೆ. ಆ ಪಾಟ್ನ ಖಾಲಿ ಮಾಡಿ ಇದು ಮಾಡ್ತಾರೆ.
ದಾಸವಾಳನೂ ಒಣಗಿತ್ತದ.
ಹ್ಞೂ, ಒಣಗಿಲ್ಲ ಅದು.
ಪಪ್ಪ, ಇಲ್ಲಿ ಇಲ್ಲಿಂದನ ನೀರು ಕುದ್ದಿದ್ದೆ ತಾನೆ?
ಅವು ಕೆಳಗೆ ಗಾಳಿಗೆ ಬಿದ್ದು ಹಾಂ ಬೇರಿಂದ ನೀರು ಕುಡಿತೈತೆ ನಾವು ಗಿಡ.
ಅಲ್ಲಿ ತಮ್ಮಲ್ಲಿ ತಮ್ಮಲ್ಲಿ
ನೋಡಿ ನನ್ನ ತಮ್ಮ ಒಂದು ನಮ್ಮ ತಮ್ಮ ಒಂದು ನಮ್ಮ ನಮ್ಮ ತಮ್ಮ ಒಂದು ನಮ್ಮ ಮಮ್ಮಿಂದ ಆಗಿರಾಕಂತ ಮಮ್ ಮತ್ ಮಮ್ಮಿ ಈಗ ಬಾಂಡೆ ತಿಕ್ಕಾಕುಂತಮ್ಮ.
ವ್ಲಾಗ್ ಮಾಡಂತ ಇಲ್ಲ.
ಬಾಂಡೆ ಎಷ್ಟರು
ಭಾಳ.
ಭಾಳ ಆಕಾಶ ಮತ ಆಕಾಶ ಮತ
ಹ್ಮ್
ಹಾಂ,
ಸಾಕ. ಎಲ್ಲ ಮಣ್ಣಿನ
ತೋರ್ ಪಿದ್ನಿ ಕೊಡೋದು. ಇದೊಂದು ಆಗೈತಿ, ಅದೊಂದು ಮಣ್ಣು ತೊಳ್ದು.
ಇಲ್ಲೋರಿ ಫ್ರೆಂಡ್ಸ್, ಎಲ್ಲ ಎಲ್ಲ ಹಚ್ಚಿದ.
ನೋಡ್ರಿ.
ಹಗಲೇ ಆದ್ರೆ ನೀವು ಇರಂಗಿಲ್ಲ ವಿಡಿಯೋ ಮಾಡಕ್ಕೆ, ಅದೇ ಅಂತ ಚಲೋ ಆತ್ ನಮ್ಮ ಮನೆ ಐತಿ.
ಮಮ್ಮಿ ಸ್ವಲ್ಪ ಸಾ- ಸಾಕಂತಲ್ಲಿ ಹಿಂಗ ಒಟ್ಬಿಟ್ ನಾನು.
ಸಾಕು.
ಸಾಕ.
ಅನ್ವಿತನ ಸ್ಕೂಲ್ಗೆ ಬಸ್ಸಿಗೆ ಹತ್ತಿಸಿ ಬರಕೊಂಟೇನಿ ರೀ. ಎಲ್ಲ ರೆಡಿ ಆದ. ಇನ್ನು ಐದು ನಿಮಿಷ ಐತಿ, ಅಲ್ಲೋ ನಿಂತ್ರ ಚಲೋ ಆಗುತ್ತಾ, ಇಲ್ಲಾಂದ್ರೆ ಇವತ್ತನ್ನು ನೋಡಕತ್ತಿ ಬಿಡ್ತಾನೆ. ಏ ಇಡೀ ಮಾ ಟಿಫನ್ ಹಿಡಿ, ಮತ್ತೆ ಟಿಫನ್ ತಗೋ ನೀನು. ಬಾ ಬೇಗ ಬಾ, ನಡಿ ನಡಿ ಅಪ್ಪಾಜಿ ನಡಿ ಹೋಗಿ. ಅಲ್ಲಿ ಬಂತ್ರಿ ಬಸ್ಸು, ಹೊಂಟೀವಿ. ಹತ್ಯಾ ಕಣ್ಣಿಗೆ ಜೊತೆ ಸ್ಕೂಲ್ಗೆ ಏನು? ಹ್ಞೂ ಹ್ಞೂ ಹೋದ್ರಿ ಮನ್ವಿತ್ ಸ್ಕೂಲ್ಗೆ ಬಿಟ್ಟು ಕಳ್ಸಿ ಬಂದೆ. ಇವತ್ತು ನೋಡ್ರಿ ಶನಿವಾರ ಎಲ್ಲ ಬೇಗ ಬರ್ತಾವ, ಒಂದು ಹತ್ತು ನಿಮಿಷ ಬಸ್ಸು. ರಂಗೋಲಿ ಸತಿ ಹಾಕಿಲ್ಲ, ಈಗ ಹಾಕಬೇಕು. ಬಣ ಬಣ ಅನ್ನತೈತೆ ಹಂಗೆ. ಮಾಡಾಗತ್ತ ಬಿಸಿಲಾಗತ್ತ, ಮಾಡಾಗತ್ತ ಬಿಸಿಲಾಗತ್ತ, ಮಳೆ ಅಂತೂ ಬರೋದಿಲ್ಲ. ಇಲ್ಲಿ ನೋಡ್ರಿ ಯಜಮಾನ್ರು ತುಸ ಇಟ್ಟಾರ ಬಟ್ಟಿ. ಇಲ್ಲೊಂದು ಜೊತೆ ಐತಿ, ಒಂದೊಂದು ಐತಿ ಬಿಡ್ರಿ, ಒಂದು ಜೊತೆ ಅವ್ರದ್ದು ಐತಿ. ಇಲ್ಲಿ ಎರಡು ಜೊತೆ, ಒಟ್ಟು ಮೂರು ಜೊತೆ ಬಟ್ಟೆ ಅವರ ಇಟ್ಟಾರ.
ಇಲ್ಲ ಇಡಿ. ಹತ್ತು ರೂಪಾಯಿ ಕೊತ್ತಂಬರಿ ಘಮ ಘಮ ಅಂತ ನೋಡಿ.
ಈಗ ನೋಡ್ರಿ. ಹೌದಾ?
ಹದಿನೈದು ಇಪ್ಪತ್ತು ದಿವಸ ಆಯ್ತು ಕೊತ್ತಂಬರಿ ಹತ್ತು ರೂಪಾಯಿ ಕೊಡ ಆಗಿಲ್ಲ, ಮೂವತ್ತು ರೂಪಾಯಿ ಇಪ್ಪತ್ತು ರೂಪಾಯಿ.
ಯಾಕ ತಿಂಗಳಾತು ಹದಿನೈದು ಇಪ್ಪತ್ತು ದಿವಸ ತಿಂಗಳಾತು.
ಹ್ಞೂ
ಹತ್ತು ರೂಪಾಯಿ ಕೊತ್ತಂಬರಿ ಈಟ್ ನಾಲ್ಕು ಗರಿ ಕೊಡ್ರಿ, ನಂಗಂತೂ ಅಳು ಬಂದ್ಬಿಡ್ತಿತ್ತು. ಹತ್ತು ರೂಪಾಯಿ ಕೀಟ ಕೊಡ್ತಾರಲ್ಲ ಅಂತ ಸಿಟ್ಟು ಬಂದ್ಬಿಡೋದು ಅಲ್ಲಿ.
ಕರ್ಬೇವು ಭಾಳ ಕೊಡ್ತೀರಿ ಮತ್ತೆ.
ಹಾಂ ನೋಡ್ರಿ, ಈಗ ಮಧ್ಯಾಹ್ನ ಕಡ್ಗೆ ಕೊತ್ತಂಬರಿ ಕರಿಬೇವು ಏನೂ ಇರಲಿಲ್ಲ. ನೋಡಿದ್ರ ಸ್ಯಾಂಡ್ವಿಚ್ ಎಲ್ಲ ಅದು ಏನೋ ಇರಲಿಲ್ಲ, ಹಂಗೆ ಮಾಡಿದ್ದೆ. ತರಕಾರಿ ಅಷ್ಟು ಹಾಕಿ ಹಂಗೆ ಹೇಳಿದ್ದೆ ತೊಗೊಂಬರ್ರಿ ಅಂತೇಳಿ ತೊಗೊಂಬಂದಾರ. ಚಾ ತನಗೂ ಸ್ವಲ್ಪ ಹಾಲು ಕೊತ್ತಂಬರಿ, ಆಮೇಲೆ ತನುಗೆ ಬಾಯಾಗ ಗುಳಿಗೈತ್ರಿ, ಅವ ತಿನ್ನಲಿಲ್ಲ ಅದನ್ನ, ಹಂಗೆ ಇಡ್ಲಿ ತರ್ಸೀನಿ.
ಸ್ವಲ್ಪ
ಓ
ನಾನು ಸೋಸ ಸೇವಿಸ್ ತಿನ್ನುವ ಇಲ್ಲಿ ನೋವನ್ನ.
ನೋವು ಆತಾ? ಹಾಂ, ಇಲ್ಲ ಇವತ್ತು ಒಂದು ಈಟ್ ತಿಂದೈತಿ ಎಷ್ಟು.
ಸ್ಯಾಂಡ್ವಿಚ್ ತಿನ್ನುವಾಗ ಸ್ಯಾಂಡ್ವಿಚ್ ತಿನ್ನುವಾಗ ನೋವಾತಂತ
ಮತ್ತು ನೀನು ಮಧ್ಯಾಹ್ನ ನಾವು ನಾ ಬಟ್ಟೆ ಒಗ್ದು ನೀ ಜಳಕ ಮಾಡೋಕಿರ ನೀ ಆಯ್ ನಾವು ಒಗ್ದಿರ್ತೀನಿ ಬೆಳಿಗ್ಗೆ, ನಾನು ನೀ ಬರೋರು ಕಾಯಿಲ್ಲ ನಾನು ಮುಂದೆ ಸಂಜೆವರೆಗೂ.
ನಿನ್ ತಪ್ಪದು, ಬಟ್ಟೆ ಒಗಿಲಿಕ್ಕೆ ನಾ ಹೆಂಗೆ ಮಾಡಿ? ಡೈಲಿ ಮಧ್ಯಾಹ್ನ ಜಾಗ ಮಾಡುವ, ಮತ್ತೆ ನೀನು ಮಧ್ಯಾಹ್ನ ಮಾಡಿ ಅದೊಂದು ಜೋಡ, ಬೆಳಗ್ಗೆ ಒಂದು ಜೋಡ್ ಬಿಟ್ಟಿನಿ, ಮತ್ತೆ ಇನ್ನೊಂದು ಜೋಡ ಇಲ್ಲ ಮತ್ತೆ ಯಾವ ಹಾಕಿದಿರ್ಬೇಕು ಅವು.
ಹಾಂ, ಎರಡು ಜೋಡು. ಮತ್ತು ಆ ಕಡೆ ಒಂದು ಜೊತೆ ಬಾತ್ರೂಮ್ನಾಗ ಎರಡು ಜೋಡಿ ಇಟ್ಟು, ಬಾತ್ರೂಮ್ನಾಗ ಎರಡು ಜೋಡಿ ಬಿಟ್ಟಿದ್ರಿ, ಎರಡು ತ ಮೂರು ತಂದು ಇಡ್ಲಿಟ್ಟಿನು.
ಹೆಂಗೆ ಮಾಡೋದು ಈಗ?
ಹಂಗೆ ಮಾಡಂಗಿಲ್ಲ.
ಈಗ ನಾಷ್ಟ ಐತೀನಿ ಇಲ್ಲಿ ಪಟ್ಟ ಹುಡುಗನ್ ನಿಲ್ಸಿ ಬಂದೀನಿ.
ಏ ತಿನ್ನೋರಿ ಸ್ಯಾಂಡ್ವಿಚ್ ಐತೆ ನೋಡಿ, ನಡ್ರಿ ಒಳಗೆ ಅಡುಗೆ ಮನೆಗೆ.
ಸ್ಯಾಂಡ್ವಿಚ ಸ್ಯಾಂಡ್ವಿಚ್.
ಹ್ಞೂ ಇವ್ರಾಯ್ತು ತ ಏ ಅಲ್ಲಲ್ಲ, ಇದ್ರಾಗ ಐತೆ ನೋಡ್ರಿ, ತಕೋರು ಅಂತ ಇದ್ರಾಗ ಬಿಟ್ಟೆ ತಕೋರಿ, ಬಿಸಿ ಇರುತ್ತಂತ ಅದ್ರಾಗ ಬಿಟ್ಟೆ, ಆಫ್ ಮಾಡಿ.
ಹ್ಞೂ ಹ್ಞೂ ಬಿಸಿ ಐತ್ಲ.
ಅಲ್ಲದ ನಾ ಪ್ಲೇ ಇದ್ರ ಪ್ಲೇಟ್ನ ಓಪ.
ನನ್ನ ಆಮೇಲೆ ಹಾಲು ತುಳಿತೀನಿ.
ಹಾಂ, ಆಮೇಲೆ ಹಾಲು ಕುಡಿತೀಯಾ? ಸರಿ ಬಾ, ಇಡ್ಲಿ ತಿನ್ನಿಸ್ತೀನಿ ಬಾ ನೀ. ನಡ್ರಿ ತಿನ್ನು ನಡ್ರಿ. ಸಾಸ್ ಬೇಕಾದ್ರೆ ಹಾಕೋರಿ. ತನುಗ ಇಡ್ಲಿ ತಿನ್ಸಾನೀಗ.
ಸಾಸ್ ಐತಿ.
ಹ್ಞೂ
ಚಲೋ ಆಗ್ಯಾವ.
ಎಮ್ಮೆ ಎಮ್ಮೆ.
ಹ್ಞೂ ಕೋಣ ಕೋಣ ಅಲ್ಲ, ಎಮ್ಮಿ.
ಎಮ್ಮೆ ಎಮ್ಮೆ.
ಇವ್ರ ಬಾಯಾಗ ಇಂಗ್ಲೀಷ್ ಪದ ಇಟ್ಟು ನಗು ತರ್ತಾವ. ಎಮ್ಮಿ ಎಮ್ಮಿ ಅಂತ ನೋಡ್ರಿ.
ಎಮ್ಮೆ ಎಮ್ಮೆ ಆಗ್ಯಾವು.
ಕಟ್ ಮಾಡಿಲ್ಲ ಅವನೇನೋ, ನಾನು ಹಂಗೆ ಇಟ್ಟಿದ್ದೆ.
ಸ್ನೇಹಿತರೆ, ಈಗ ನಾಷ್ಟಕ್ಕೆ ಬಂದರೆ ಯಜಮಾನ್ರು ಮನ್ವಿತಿಗ ಸ್ಕೂಲಿಗೆ ಕಳಿಸಿದೆ. ಏನಪ್ಪ ಅಂದರೆ ನಾನು ಎಷ್ಟು ಇಷ್ಟಪಟ್ಟು ಆ ರೆಸಿಪಿನ ಶೂಟ್ ಮಾಡಿಕೊಂಡಿದ್ದೆ ಸ್ಯಾಂಡ್ವಿಚಿಂದು. ಏನದು ಫಸ್ಟ್ ಟೈಮ್ ಎಲ್ಲ ವೆಜಿಟೇಬಲ್ ಹಾಕಿಬಿಟ್ಟು ಸ್ಯಾಂಡ್ವಿಚ್ ಮಾಡಿದ್ದೆ. ಅದು ಭಾಳ ದಿನ ಆಗಿತ್ತು ರೀ ಮಾಡಿ ನಾನು. ಅವತ್ತು ಸ್ವಲ್ಪ ದಿವಸದಿಂದ ಬೀಟ್ರೂಟ್ ಅಷ್ಟು ಹಾಕಿ ಮಾಡಿದ್ದೆ, ಬಿಟ್ರೆ ಇದು ಮಾತ್ರ ಎಷ್ಟು ಇಷ್ಟಪಟ್ಟು ಏನು ಸಖತ್ತಾಗಿ ಆಯಿತು ಗೊತ್ತ್ರಿ ಅದು ರೆಸಿಪಿ. ಅಷ್ಟು ಚಲೋತ್ನಾಗ ಆಯಿತು. ನೀಟಾಗಿ ಶೂಟ್ ಮಾಡಿ ಅಪ್ಲೋಡ್ ಮಾಡೋಣ ಅಂತೇಳಿ ಅಂದ್ಕೊಂಡು ಶೂಟ್ ಮಾಡೀನಿ. ಗೊತ್ತಿಲ್ಲ ಅದು ಹೆಂಗಾಯ್ತೇನೋ. ನಿಜ ಹೇಳ್ತೀನಿ, ಒಂದೂವರೆ ವರ್ಷದ ಯೂಟ್ಯೂಬ್ ಜರ್ನಿ ಒಳಗೆ ಮೊದಲೇ ಸಲ ನನಗೆ ಈ ಥರ ಆಗಿದ್ದು. ಭಾಳ ಅಂದ್ರೆ ಭಾಳ ಕೆಟ್ಟ ಬೇಜಾರಾಯ್ತು. ಎಷ್ಟು ಬೆಳಿಗ್ಗೆ ಸ್ಕೂಲಿಗೆ ಹೋಗೋ ಟೈಮ್ನಾಗ ಏನದು ಲಾಗ್ ಶೂಟ್ ಮಾಡ್ಕೊಳ್ಳೋದೇ ಕಷ್ಟ, ಅಂಥದ್ರಾಗ ಅಲ್ಲಿ ರೆಸಿಪಿ ಅದನ್ನ ಮಾಡ್ಕೋತ ಶೂಟ್ ಮಾಡ್ಕೊಳ್ಳೋದು ಇನ್ನೂ ಕಷ್ಟ ಆಗತ್ತೆ ರೀ. ಈ ಕಡೆ ತನು ಒಂದು ಅಳ್ತಿರ್ತಾನೆ, ನನಗೆ ಮೊಬೈಲ್ ಕೊಡು ಅಂತಲೇ ಅಳ್ತಿರ್ತಾನೆ, ಇಲ್ಲ ಒಂದು ಹಸಿವಾಗಿರ್ತೈತೆ ಅಂತಾರೆ ಅಳ್ತಿರ್ತಾನೆ. ಈ ಕಡೆ ಮನುಗ ಬಾಕ್ಸ್ ಅದೆಲ್ಲ ರೆಡಿ ಮಾಡೋ ಅವಸರ ನನಗೆ ಇರ್ತೈತೆ. ಅಂಥದ್ರಾಗ ಅದೆಲ್ಲ ಶೂಟ್ ಮಾಡ್ಕೊಂಡಿದ್ದೆ. ಆದ್ರೆ ಅದು ಹೆಂಗೆ ಮಿಸ್ ಆತಂತಲೂ ಗೊತ್ತಾಗೋಲ್ದು, ಒಟ್ಟು ಸಿಗಲೇ ಇಲ್ಲ. ಇಲ್ಲ ಇಲ್ಲ ಅದು ಯಾವ ಟೈಮಿಗೆ ಡಿಲೀಟ್ ಆಗೈತೋ ಹೆಂಗೆ ಡಿಲೀಟ್ ಆಗೈತೋ ಗೊತ್ತಿಲ್ಲ. ಆ ತನು ಆ ಥರ ಏನೂ ಮಾಡಲ್ಲ ಇದುವರೆಗೆ ಅಂದ್ರೆ ಒಂದು ಫೋಟೋ ಕೂಡ ಡಿಲೀಟ್ ಮಾಡಿದ್ದಿಲ್ಲ ಅವನು. ಅಂಥದ್ರಾಗ ಭಾಳ ಹುಷಾರದಾನ ಅವನು, ಹಾಗೇನಿಲ್ಲ. ಬರೀ ಜಸ್ಟ್ ಒಂದು ಸ್ವಲ್ಪ ಏನಾದರೂ ಮಕ್ಕಳದ್ದು ಚಿಂಟು ಟಿ ವಿ ನೋಡ್ಕೊಡ್ತಾನೆ. ಅದು ಹೆಂಗೆ ಬೈ ಮಿಸ್ಟೇಕ್ ಹೋಯ್ತೋ ಏನೋ ಡಿಲೀಟ್ ಆಯ್ತೋ ಗೊತ್ತಾಗೋಲ್ದು. ಕೆಟ್ಟ ಬೇಜಾರಾತು ರೀ.
ಸ್ನೇಹಿತರೆ, ಕೆಲಸ ಎಲ್ಲ ಆಯ್ತು ರೀ. ಬಟ್ಟೆ ಭಾಳ ಇದು, ಬಟ್ಟೆ ಎಲ್ಲ ಒಗೆದಾಕಿದೆ ನೋಡ್ರಿ, ಎಷ್ಟೊಂದು ಬಟ್ಟೆ ಇದ್ವು. ಅಡುಗೆ ಮಾಡಬೇಕು. ಅಡುಗೆಗೆ ಇವತ್ತು ಗಾಡಿ ಸೌಂಡ್. ಅಡುಗೆಗೆ ಇವತ್ತು ಚಪಾತಿ ಮಾಡ್ತೀನಿ ರೀ. ಚಪಾತಿ ಮಾಡ್ಬೇಕಂತ ಅಂದ್ಕೊಂಡೀನಿ. ತನುಗ ಬಾಯಾಗ ಗುಳ್ಳೆ ಆಗೈತಿ. ಹಾಂ, ಕಿರಿ ಕಿರಿ ಮಾಡಕತ್ಬಿಟ್ಟಾನ್ರಿ. ಏನು ತಿನ್ನಕ್ಕಲ್ಲ ಏನಿಲ್ಲ, ಬರೇ ಐಸ್ ಕ್ರೀಮ್ ಬೇಡಿದ್ನಿ ಅದು ಬೇಡಿದ್ನಿ ಅಂತ ನಿಂತಾನ. ಹಾಗಾಗಿ ಈಗ ಅಂಗಡಿಗೆ ಹೋಗ್ಬರಾಕತ್ತೀವಿ. ಅವ್ನಿಗೆ ಏನಾರು ತೊಗೊಂಡು ಬಂದು ಅಡುಗೆಗೆ ಚಾಲು ಮಾಡ್ಬೇಕು ನಾನು. ಮತ್ತು ಏನಪ್ಪ ಅಂದರೆ ಚಪಾತಿ ಜೊತೆಗೆ ಏನಾದರೂ ಕಾಳು ಪಲ್ಯ ಅಥವಾ ಏನಾದರೂ ಮಾಡ್ತೀನಿ, ದಾಲ್ ಥರ ಮಾಡ್ತೀನಿ ರೀ. ಚಪಾತಿ ಅನ್ನ ಐತಿ, ಅನ್ನ ಏನು ಮಾಡಲ್ಲಮ್ಮ. ಸರಿ ಅಮ್ಮ, ಬಾಯ್.
ಓಪ್ಪ. ಹಾಂ ಹಾಂ, ಖುಷಿ ಆತಾ?
ಇದು ಮನುವ.
ಕಪ್ ತಗೋ.
ಬಕ ಪಕ್ಷ ಕಾದಂಗೆ ಕಾದನ್ರಿ ಇಟ್ಟೋತನ ಬ ಪಪ್ಪ ಐಸ್ಕ್ರೀಮ್ ತರ್ತಾನೆ, ಪಪ್ಪ ಐಸ್ಕ್ರೀಮ್ ತರ್ತಾನೆ ಅಂತೇಳಿ ತೊಗೊಂಡು ಬಂದೆ ರೀ.
ಇದು ನಂದು.
ಟೈಮ್ ಈಗ ಎರಡೂವರೆ ಆಗಿ ಬಂತ್ರಿ. ಸ್ವಲ್ಪ ಅಂಗಡಿ ನೀರಿಲ್ಲ, ಬೇರೆ ಕಡೆ ಹೋಗಿ ನೀರು ತುಂಬಿಸ್ಕೊಂಡು ಬಂದು ಸ್ವಲ್ಪ ಲೇಟ್ ಆಗಿಬಿಡ್ತು, ಎರಡೂವರೆ ಆತು. ನಮ್ಮ ಮೇಡಮ್ ಅವ್ರು ನೋಡ್ರಿ ಪಡ್ಸಾಲಿಗೆ ಬಂದ್ಬಿಟ್ರೆ ಅಡಿಗೆ ಮನೆಗಿದ್ದ. ಇದೇನು ಮುಚ್ಚಿಟ್ಟಲ್ಲ ಇದು ಹಿಟ್ಟು ಗೋಧಿ ಹಿಟ್ಟನ ಅದು?
ಗೋಧಿ ಹಿಟ್ಟದ, ಗೋಧಿ ಹಿಟ್ಟಿಗೆ ನೊಣ ನೋಡಿ ಯಾಪ್ರಿ ಬಂದವು, ಭಾಳ ಬರ್ತಾವ ಇವಕ್ಕೆ.
ಹಾಂ, ಮೇಡಮ್ ಅವ್ರು ಚಪಾತಿ ಮಾಡಿ ಬೇಸ್ ಒಣಗ್ತಾವಲ್ಲ, ಬೇಸ್ಲೇನು?
ಇಲ್ಲ, ಅವ ಒಣಗಲ್ಲ, ಬೇಯಿಸ್ಬೇಕು.
ಮಮ್ಮಿ, ಅದನ್ನ ಎಲ್ಲಿ ಇಲ್ಲೇ ಬೇಕಿತ್ತು, ದೊಡ್ಡಿತ್ತು.
ಹ್ಞೂ, ಹೌದೌದು, ಹಂಗೆ ಪದ್ರು ಇವನ್ನ ಟ್ರಯಾಂಗಲ್ ಮಾಡಿ ಮಾಡ್ಕೊತ ಗೊತ್ತಿಲ್ಲ, ಇದು ಮಾಡಾಕತ್ತಿದ್ದೆ ಪದ್ರ ಚಪಾತಿ.
ಹಾಂ ಹೌದಾ?
ನಮ್ಮ ಕಡೆ ಚಪಾತಿ ಅದಕ್ಕೆ ದೊಡ್ಡ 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 ಹೋಗಿ ನೋಡೋರಿ.
ಸಾದಾ ಚಪಾತಿ. ಹ್ಞೂ
ಯಾಕಂದ್ರೆ ಉಳಿದ್ರೆ ಎರಡು ಹೊತ್ತಿಗೆ ಹಾಕವಲ್ಲ, ಜಾಸ್ತಿ ನಾದ್ಕೊಂಡಿನಿ ಹಿಟ್ಟು ಅದಕ್ಕೆ.
ಹ್ಞೂ ಹ್ಞೂ ಆ ಕರಿಮಣಿ ನೋಡಿ, ಹೊಸ್ತ ಲಗ್ನದಂಗೆ ಇರ್ತಲ್ಲ, ಹಂಗದಂಗೆ ಆಗೈತೆ. ಹೊಸ ಲಗ್ನ ಪೋಣಿಸ್ತಾರಲ್ಲ, ಸಣ್ಣ ತಾಳಿ ಬಿಟ್ಟು ದೊಡ್ಡ ತಾಳಿ ಮಾಡ್ತಾರಲ್ಲ, ಆ ಟೈಪ್ ಕಾಣತ್ತದ ಹೊಸ ಮನೆ.
ಹೌದಾ?
ಹ್ಞೂ
ಹ್ಞೂ
ನೀನು ಹೊಸ್ದಾಗಿ ಬಂದು ಹುಡುಗಿಗೆ ಬಳೆ ಮಾಡಕ್ಕೆ ಸೊಸಿ, ಹೊಸ ಸೊಸಿ.
ಸರ್, ಅದು ಗೊತ್ತು.
ಹ್ಞೂ ಕೈಯಾಗ ಒಂದು ಹಸಿರು ಬಳೆ ಹಾಕೊಂಡ್ರೆ ಮುಗೀತು ಹಿಂಗೆ.
ಹ್ಞೂ ಅಲ್ಲೇ ಮಾಡ್ತಿದ್ದೆ ಚಪಾತಿನ, ಬೆನ್ನು ಜಗ್ಗು ಬರ್ತ ನಂಗೆ ಅಲ್ಲಿ ನಿಂತು ಮಾಡತ್ಲೆ. ಈಗ ಕುಂತೀನಂದ್ರೆ ಈಗ ನೋಡು, ಹಿಂಗೋ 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 ಡಾನ್ಸ್ ಮಾಡೋದ ಮಾಡೋದ. ಒಮ್ಮೆ ಹಿಂಗೆ ಎದ್ದು ಕುಂತು ಲಟ್ಸೋದು, ಹಿಂಗೆ ಕುಂತು ಲಟ್ಸೋದು.
ಯಾರು ಕೇಳ್ಬೇಕು ನಿನ್ ಕಷ್ಟ?
ಹಂಗೆ ಎಲ್ಲರೂ ಹೇಳಿರಿ ನಮಗೂ ಐತ್ರಿ ನಮಗೂ ಐತ್ರಿ ಅಂತೇಳಿ. ಖರೇ ರೀ, ನೀವು ಒಬ್ಬರು ಸಿಸ್ಟರ್ ಕಮೆಂಟ್ ಮಾಡಿರಿ, ಬೆ ಹವಾಮಾನದ ಮೇಲೆ ನೋವು ಕೀಳ್ತಾವ ಅಂತವು.
ಹ್ಞೂ
ಹ್ಞೂ ನಾನೇ ಎಲ್ಲೋ ಹೇಳಿದ್ದಿದ್ನ, ಅವಕ್ಕೆ ನೋವು ಇಂಥವೆಲ್ಲ ನೋವು ಹಳೆ ನೋವು ಕೀಳ್ತಾವ ಅನ್ನೋದು.
ಎಲ್ಲ ಕೇಳಿದ್ದೆ.
ಹ್ಞೂ
ಹ್ಞೂ ನನಗೆ ದರಗಡೆ ಐತೆ, ನಾ ಏನು ಮಾಡಾಗಿಲ್ಲ ನೋಡಿ. ಕೈ ಉಗುರ್ಸೋದು ಉಗುರ್ಸೋದು ಉಗುರ್ಸೋದಾಗೋದಿಲ್ಲ ನಂಗೆ.
ಹ್ಞೂ
ಮನೆ ಗುಳಿಗೆ ತೊಗೊಂಡು ದಪ್ಪ ಆಗೈತೆ ಅದು ಭಾಳ. ಹೊಲಸು ನೀರು ಕೈ ಆಡ್ತೀವಲ್ಲ.
ಇನ್ನು ಎಷ್ಟು ಲಟ್ಸವು, ಇನ್ನು ನಾಲ್ಕೈದು ತಡಿಪ ಬೇಯಿಸಿ ಬರ್ತೀನಿ, ಮತ್ತೆ ಅಂಟುಕೋಬಾರ್ದು ಉಂಡ್ಕೊಂಡು.
ಏನು ಹೋಳಿಗೆ ಮಾಡತ್ತೇನೆ ಚಪಾತಿ?
ಹೋಳಿಗೆ ನಾ ಹೇಳ್ತೇವನ ಹೆಂಗೆ ನಾವು ಚಪಾತಿನ ಹೋಳ್ಗೆ ಥರ ಮಾಡಿ
ಹ್ಞೂ ಮೃದು ಆಗ್ಯಾವ. ಲಟ್ಸಿದ್ ನಾನು ಲಾಸ್ಟಿಗೆ ನಾಲ್ಕು ಚಪಾತಿ ನಾನು ಲಟ್ಸಿದ್ರಿ. ಈಗ ಈಕೆ ನೋಡೋಕ್ಕಾಗಲ್ಲ ಈಕೆ ಡ್ಯಾನ್ಸ್ ಮಾಡೋದು. ಹೆಂಗೆ ಒಟ್ಟು ಲಟ್ಸಿ ಕೊಟ್ನಿ.
ಯಜಮಾನ್ರು ಲಟ್ಸಿದ್ದು ಅಮೀಬಾ ಥರ ಆಗ್ಯಾರ, ಪರವಾಗಿಲ್ಲ. ಆದ್ರೆ ಒಟ್ಟು ಉಬ್ಬ್ಯಾವು.
ಹ್ಞೂ ಒಟ್ಟು ಉಬ್ಬೇವು.
ಶೇಪ್ ಹೆಂಗಾರ ಬರ್ಲಿ, ಚಪಾತಿ ರುಚಿ ಇರ್ಬೇಕು, ಉಬ್ಬೇಕು.
ಹ್ಞೂ ಹೌದೇನ್ರಿ? ಹ್ಞೂ ತಡಿ, ಹಿಂಗೆ ಹಿಡ್ಕೊಂಡು ಮಾತಾಡ್ತೀನಿ ನಾನು, ಟ್ರೈ ಮಾಡಿದೆ ನೋಡ್ರಿ. ಈಗ ಚಪಾತಿ ಬೇಸಾತಾವ. ನಾನೀಗ ಬೀಟ್ರೂಟ್ ಉಳಿದಾರೆ, ಬೀಟ್ರೂಟ್ ಪಲ್ಯ ಮಾಡ್ತೇನೆ ರೀ. ಪಲ್ಯ ಅಂತಂದ್ರೆ ಹೆರ್ಜಿ ಬಿಡೋದ್ರಿ. ಈಸಿ ಕೆಲಸ ಅಂದ್ರೆ ಪರ್ಫೆಕ್ಟ್ ಪಲ್ಯ. ಜಲ್ದಿನ ಆಗ್ತೈತಿ. ನಂಗೆ ಭಾಳ ರೀ ಇಷ್ಟ ಈ ಪಲ್ಯ ಮಾಡಕ್ಕೆ. ಶಿಲ್ಪ.
ಅದಕ್ಕೆ ಮ ಅದಕ್ಕೆ ಮಸಾಲೆ ಗಿಸಾಲೆ ಏನು ಬ್ಯಾಡ್ರಿ, ಒಂದು ಉಳ್ಳಾಗಡ್ಡಿ ಜೊತೆಗೆ ಹೆಚ್ಕೊಂಡ್ಬಿಟ್ರೆ ಆಯ್ತು.
ಹ್ಞೂ ಒಂದು ಉಳ್ಳಾಗಡ್ಡಿ ಹೆಚ್ಚಿ ಹೊರ ಜೀರಿಗೆ ಹಾಕಿ ಮುಗೀತು.
ಶೇಂಗಾ ಕಾಳು ಒಗ್ಗರಣೆ ಕೊಟ್ಬಿಟ್ರೆ ಮುಗೀತು.
ಈ ಸಲ ತೋರಿಸಿ ಬಿಡ ನೋಡ್ರಿ. ಬಡ ಬಡ ಹ್ಞೂ ತುರ್ದು ಹೆರ್ಜಿ ಅಂತೀವಲ್ಲ, ಹೆರ್ಜಿದ್ವಿ. ಉಳ್ಳಾಗಡ್ಡಿ ಜಕ್ಕ ಹಾಕದ್ರಿ, ಕಣ್ಣು ಉರಾತವು. ಹಿಂಗೆಲ್ಲ ಸ್ವಲ್ಪ ಮೆತ್ತಗಾಗಿದ್ರು ತೆಗೆದು ಇದನ್ನೆಲ್ಲ ರೆಡಿ ಮಾಡ್ಕೊಂಡ್ರಿ ಪಟ್ಟ ಪಲ್ಯ ಮಾಡ್ಬೇಕು. ಟೈಮ್ ಪೌಣೆ ಮೂರು ಆಗಿ ಬಂತು. ಹುಡುಗರು ಹಸ್ಕೊಂಡ್ರೆ ನನಗೂ ಹಸಿವಾಗೈತಿ. ಊಟ ಮಾಡೋ ಸಿಗ್ತೀವಿ ರೀ ಮತ್ತೆ.
ಶಿಲ್ಪ ಒಂದು ಸ್ವಲ್ಪ ಒಂದು ಚಪಾತಿ ತಿನ್ರಿ ಅಲ್ಲೇ.
ಹಾಂ, ತಿನ್ನಾಕತ್ತಾಳ್ರಿ ಪಾಪ, ಪೇಷಂಟ್ ಅದು. ನಾವೆಲ್ಲ ಅಡುಗೆ ಮನೆ ತಯಾರಿ ಮಾಡತ್ತೀವಿ. ಪಲ್ಯ ಮಾಡ್ತೇನೆ ರೀ ಪಟ್ಟ.
ಅದಕ್ಕೆ ಮಸಾಲೆ ಏನಿಲ್ಲ ರೀ, ಎಣ್ಣೆ ಹಾಕೋದು, ಸ್ವಲ್ಪ ಶೇಂಗಾ ಫ್ರೈ ಮಾಡ್ಕೊಂಡು ಜೀರಿಗೆ ಸಾಸಿವೆ ಉಳ್ಳಾಗಡ್ಡಿ ಕರಿಬೇವು ಕೊತ್ತಂಬರಿ ಇದ್ರ ಹಾಕೋದು, ಇಲ್ಲಾಂದ್ರೆ ನಡಿತೈತಿ. ಪಟ ಪಟ ಗರ ಗರ ಹಿಂಗೆ ಸ್ವಲ್ಪ ಉಳ್ಳಾಗಡ್ಡಿ ಬೇಯಿಸಿ ಉಪ್ಪು ಖಾರ ಇದಕ್ಕೆ ಹಾಕೊಂಡೇನಿ ರೀ. ಹಸಿ ಖಾರ ಐತ್ರಿ, ಸ್ವಲ್ಪ ಹಸಿ ಖಾರ ಹಾಕಿನಿ, ಒಣ ಖಾರ ಹಾಕಲಿಲ್ಲ. ಇಲ್ಲ ನೋಡ್ರಿ, ಇದು ಹಿಂಗೆ ಹಾಕಿ ಮಿಕ್ಸಿ ಮಾಡಿ ಇಟ್ಬಿಟ್ರೆ ಮುಗೀತು, ಪಲ್ಯ ರೆಡಿ. ವಾವ್, ನೋಡಿರಿ ಪಲ್ಯ ಕಲರ್ಫುಲ್ಲಾಗಿ ರೆಡಿ ಆಯ್ತು. ಎರಡು ನಿಮಿಷ ಬೇಯಿಸ್ಬಿಟ್ರೆ ಮುಗೀತು. ಇನ್ನೇನು ಭಾಳ ಬೇಸಂಗಿಲ್ಲ ಏನಿಲ್ಲ, ಏನಿಲ್ಲ, ಚಿಕನ್ ಅಲ್ಲ ಮಟನ್ ಅಲ್ಲ, ಜಸ್ಟ್ ಎರಡು ನಿಮಿಷ ಅದು ನೀರಿನ ಅಂಶ ಹೋಗಂಗಾದ್ರೆ ಮುಗೀತು. ನೋಡಿರಿ ಕಲರ್ಫುಲ್ಲಾಗಿ ನಮ್ಮದು ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಚಪಾತಿಗಂತ ಮಸ್ತ್ ಕಾಂಬಿನೇಷನ್ ರೀ, ರೈಸ್ನಾಗೂ ಉಣ್ಬೋದು ಕೆಂಪು ಕೆಂಪಾಗಿ ಮಾಡ್ಕೊಂಡು.